Welcome back to F I Times. ಇವತ್ತು ನಾವು ಬಂದಿದ್ವಿ Prestige ಕಾರ್ showroom. ಇದು showroom ಬಂದ್ಬಿಟ್ಟು Government Hospital Road, fourth cross, ಮಂಡ್ಯನಲ್ಲಿ ಇದೆ. ಇಲ್ಲಿ ಸುಮಾರು ನಿಮ್ಗೆ ಇಪ್ಪತ್ತರಿಂದ ಮೂವತ್ತು ವೆಹಿಕಲ್ಸ್ ಇದೆ. ಎಲ್ಲ ನಿಮ್ಗೆ ಲೋ ಬಜೆಟ್ನಿಂದ ಹೈ ಬಜೆಟ್ ವರೆಗೂ ವೆಹಿಕಲ್ ಇದೆ. ನಿಮ್ಗೆ ಮರ್ಸಿಡೀಸ್ ಬೇಕು, ಇಲ್ಲಿ ಅವೈಲೇಬಲ್ ಇದೆ. ಫಾರ್ಚುನರ್ ಬೇಕು, ಇಲ್ಲಿ ಅವೈಲೇಬಲ್ ಇದೆ. ಪ್ಲಸ್ ನಿಮ್ಗೆ ಡಿಮ್ಯಾಂಡೆಡ್ ವೆಹಿಕಲ್ಸ್ ಎಲ್ಲ ಆಲ್ಮೋಸ್ಟ್ ಇಲ್ಲಿ ಇದೆ. ಪ್ಲಸ್ ನಿಮ್ಗೆ ಒಂದು eighty to ninety percent loan loan ಅನ್ನೋ ಆಪ್ಷನ್ಸ್ ಇದೆ. ಪ್ಲಸ್ ಎಕ್ಸ್ಚೇಂಜ್ ಅನ್ನೋ ಆಪ್ಷನ್ಸ್ ಇದೆ. ಬನ್ನಿ, ಶೋರೂಮ್ಗೆ ವಿಸಿಟ್ ಮಾಡೋಣ, ಚೆಕ್ ಮಾಡೋಣ ಏನೇನು ಬಜೆಟ್ನಲ್ಲಿ ವೆಹಿಕಲ್ಸ್ ಇದೆ. ಪ್ಲಸ್ ಇಲ್ಲಿ ನಾವು ಪರ್ಚೇಸ್ ಮಾಡಿದ್ರೆ ನಮ್ಗೆ ಶೋರೂಮ್ ಕಡೆಯಿಂದ ಏನು ಬೆನಿಫಿಟ್ ಸಿಗುತ್ತೆ ಅಂತ. ನಮ್ಮ ಚಾನೆಲ್ಗೆ ಫಸ್ಟ್ ಟೈಮ್ ಬಂದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪ್ರೆಸ್ಟೀಜ್ ಕಾರ್ಸ್ಗೆ ಬಂದಿದ್ವಿ ಮಂಡ್ಯ. ಒಳಗಡೆ ಹೋಗಿ ನಮ್ಮ ಜೊತೆಗೆ ಅಕ್ರಮ್ ಸರ್ ಜಾಯ್ನ್ ಆಗ್ತಾರ, ಮಾತಾಡೋಣ ಏನೇನು ಬಜೆಟ್ನಲ್ಲಿ ವೆಹಿಕಲ್ಸ್ ಇದೆ ಅಂತ. ಸರ್ ನಮಸ್ತೆ ಸರ್, ಹೇಗಿದ್ದೀರಾ ಸರ್?
ನಮಸ್ತೆ. First class.
Sir, ನಾವು ಎಫ್ I times ಕಡೆಯಿಂದ ಬಂದಿದ್ವಿ. ಫಸ್ಟ್ time ನಿಮ್ಮ ಶೋರೂಮ್ಗೆ ಬಂದು ವಿಸಿಟ್ ಮಾಡ್ತಾ ಇದ್ದೀವಿ.
Okay
ನಿಮ್ಮ Showroom name plus address plus ಏನು ಬಜೆಟ್ನಲ್ಲಿ ವೆಹಿಕಲ್ ಸ್ಟಾರ್ಟ್ ಇದೆ ಒಂಚೂರು.
okay sir. Sir, ನಮ್ಮ showroom ನೇಮ್ ಬಂದು Prestige Cars Mandya.
Okay,
ಮಂಡ್ಯದಲ್ಲಿ ಅಶೋಕ್ ನಗರ ಫೋರ್ತ್ ಕ್ರಾಸಲ್ಲಿ.
fourth cross, Mandya.
ಹಾಂ, ಓಕೆ.
Okay, ಏನು ಬಜೆಟ್ನಲ್ಲಿ ವೆಹಿಕಲ್ಸ್ ಇದೆ ಸರ್?
ನೀವು ಸರ್, ನಮ್ದು ಎರಡು ಲಕ್ಷ ರೂಪಾಯಿಂದ ಸ್ಟಾರ್ಟ್ ಆಯ್ತದೆ ಗಾಡಿಗಳು.
ಓಕೆ, ಆಲ್ಮೋಸ್ಟ್ ಎಷ್ಟು ವೆಹಿಕಲ್ಸ್ ಇದೆ ಸರ್?
ಸರ್, ಈಗ ನಮ್ಮದು ಈಗ ಸ್ಟಾಕು ಹೆಚ್ಚು ಕಮ್ಮಿ ಒಂದು ಮೂವತ್ತರಿಂದ ಮೂವತ್ತೈದು ವೆಹಿಕಲ್ ಇದೆ.
ಓಕೆ, ಫಸ್ಟ್ ನಮ್ಗೆ ಲೋ ಬಜೆಟ್ ಅಂದರೆ ಏನು ಬಜೆಟ್ನಿಂದ ಸಿಗ್ಬೋದು?
ಓಕೆ ಸರ್, ಲೋ ಬಜೆಟ್ ಅಂದರೆ ಒಂದು ಟೂ ಲ್ಯಾಕು.
ಟೂ ಲ್ಯಾಕ್ಸ್. ಇದು ಯಾವುದು sir, I ten
ಹಾಂ sir, ಇದು ಐಟನ್, ಇದು i ten Magna, i ten Magna two thousand nine nine model ಇದು.
Magna. Okay, K eleven registration, two thousand. ಓಕೆ, ನೋಡ್ತಾ ಇರ್ಬೋದು.
ಹಾಂ
ಓನರ್ ಸರ್ ಇದು?
ಸರ್, ಇದು ಫೋರ್ತ್ ಓನರ್ ಆಗಿದೆ ಇದು.
ಓಕೆ, ನೋಡ್ತಾ ಇರ್ಬೋದು.
ಹಾಂ
ಎಷ್ಟು ರನ್ ಆಗಿದೆ ಸರ್?
ಸರ್, ಇದೊಂದು ಸೆವೆಂಟಿ ತೌಸಂಡ್ ರನ್ ಆಗಿದೆ.
ಸೆವೆಂಟಿ ತೌಸಂಡ್ ರನ್ ಆಗಿದೆ.
ಹೌದು ಸರ್, ಇದು ಫೋರ್ತ್ ಓನರ್ ಇದೆ.
ಓನರ್ ಎಷ್ಟು ಹೇಳಿದ್ದೀರಾ?
ಟೂ ಲ್ಯಾಕ್ ಹೇಳ್ತಾ ಇರೋದು ಇದು. ಸ್ವಲ್ಪ ನೆಗೋಷಿಯಬಲ್ ಮಾಡ್ಕೊಡ್ತೀನಿ ಸರ್ ಗಾಡಿ.
ಓಕೆ, ನೋಡ್ತಾ ಇರ್ಬೋದು. ಏನೇನು ಸರ್ ಇದರಲ್ಲಿ ಫೀಚರ್ಸ್?
ಸರ್, ಇದರೆಲ್ಲ ಬಂದ್ಬಿಡುದು A C, power steering, four power windows, central lock.
okay Okay, ನೋಡ್ತಾ ಇರ್ಬೋದು ಟೈರ್ ಕಂಡೀಷನ್ ಅನ್ನು.
ಹಾಂ
ಓಕೆ, ಏನು ಹೇಳ್ತಾ ಇದ್ದೀರಾ ಸರ್ ಇದು fourth owner vehicle?
sir, ಇದು Two lac ಹೇಳ್ತಾ ಇರೋದು.
Two lakhs price quote ಮಾಡಿದ್ದಾರೆ.
ಪ್ರೈಸ್ ಹೇಳ್ತಾ ಇರೋದು. ನಿಮ್ಮ ಚಾನಲ್ ಕಡೆ ಬಂದರೆ ಒಂದು ಒನ್ ಸೆವೆಂಟಿ ಫೈವ್ಗೆ ಮಾಡ್ಕೊಟ್ಬಿಡ್ತೀನಿ.
ಒನ್ ಸೆವೆಂಟಿ ಫೈವ್ಗೆ ಫೈನಲ್. ನಿಮ್ಗೆ ಲೋ ಬಜೆಟ್ ಅಂದರೆ ಒಂದು ಟೂ ವೀಲರ್ ಪ್ರೈಸ್ಗೆ ಕೊಡ್ತಾ ಇದ್ದಾರೆ I ten.
Two wheeler ಸಿಗೋದಿಲ್ಲ ಸರ್ ಈಗ.
ಒನ್ ಸೆವೆಂಟಿ ಟೂ ವೀಲರ್ ಅನ್ನ ಸಿಗಲ್ಲ. ಓಕೆ, ನೆಕ್ಸ್ಟ್ ಯಾವುದು ಸರ್?
ಸರ್, ಇದು ಈಕೋ ಈಕೋ ಸ್ಪೋರ್ಟ್ಸ್ ಇದು, Titanium plus ಇದು.
Eeco. Okay, K eleven research.
ಇದು push Push button ಬರ್ತದೆ, ಫುಲ್ ಟಾಪ್ ಎಂಡ್ ಗಾಡಿ ಇದು.
ಇದು full top end, push button, two thousand sixteen model ನೋಡ್ತಾ ಇರ್ಬೋದು.
top end ಗಾಡಿ, two thousand sixteen model,
ತುಂಬ ಒಂದು ಒಳ್ಳೆ ಕಂಡೀಷನಲ್ಲಿ ಇದೆ. ಟೈಟಾನಿಯಂ. ಓನರ್ ಸರ್ ಇದು?
ಸೆಕೆಂಡ್ ಓನರ್ ಆಗಿದೆ ಸರ್ ಇದು.
ಇದು ಸೆಕೆಂಡ್ ಓನರ್ ಆಗಿದೆ. ಟೈರ್ ಕಂಡೀಷನ್ ನಾನು ನೋಡ್ತಾ ಇರ್ಬೋದು. ಓಕೆ, ಇದರಲ್ಲಿ ಏನೇನು ಸರ್ ಇಂಟೀರಿಯರ್ ನೋಡ್ತಾ ಇರ್ಬೋದು.
ಸರ್ ಓಪನ್ ಮಾಡಿ ತೋರಿಸ್ಬೋದು ನೀವು, ಡೋರ್ ಓಪನ್ ಇದೆ ನೋಡಿ.
ಏನೇನು ಸರ್ ಇದರಲ್ಲಿ ಫೀಚರ್ಸ್?
ಸರ್ ಇದರಲ್ಲಿ A C, power steering, defogger, power windows, mag wheel, with with push push button, alloy wheels.
Okay okay push. Okay, ಎಷ್ಟು ರನ್ ಆಗಿದೆ ಸರ್ ಇದು?
Sir ಇದು ಸೆವೆಂಟಿ ಫೈವ್ ತೌಸಂಡ್ ರನ್ನಿಂಗ್ ಆಗಿದೆ genuine.
Seventy five thousand run ಆಗಿದೆ ನೋಡ್ತಾ ಇರ್ಬೋದು.
ಡೀಸೆಲ್ ಇದು.
ಡೀಸೆಲ್ ಟೈಟಾನಿಯಂ. ನೀವು ಬೇಕಿದ್ರೆ ಶೋರೂಮ್ ರೆಕಾರ್ಡೆಡ್ ಹಿಸ್ಟ್ರಿ ಇರುತ್ತಲ್ಲ ಸರ್?
ಹಂಡ್ರೆಡ್ ಪರ್ಸೆಂಟ್ ಇರ್ತದೆ ಸರ್ ಇದು.
ಓಕೆ, ಎಲ್ಲ ಜೆನ್ಯೂನ್ ಇರುತ್ತೆ. ಏನು ಹೇಳ್ತಾ ಇದ್ದೀರಾ ಸರ್ ಇದು?
ಸರ್ ಇದು ಸಿಕ್ಸ್ ಲ್ಯಾಕ್ಸ್ ಹೇಳ್ತಾ ಇರೋದು, ಸ್ವಲ್ಪ ನೆಗೋಷಿಯಬಲ್ ಮಾಡ್ಕೊಡ್ತೀನಿ
ಸರ್ ಲೋನ್ ಅಂದ್ರೆ ಲೋನ್ ಎಷ್ಟು ಪರ್ಸೆಂಟ್ ಆಗ್ಬೋದು ಇದಕ್ಕ?
ಸರ್. ಇದಕ್ಕೆ ಐದು ಲಕ್ಷ ಲೋನೇ ಆಗ್ಬಿಡ್ತದೆ.
ಐದು ಲಕ್ಷ, ಬರೀ ಒಂದು ಲಕ್ಷ ತಗೊಂಡ್ ಬಂದ್ರೆ?
ಬರೀ ಒಂದು ಲಕ್ಷ ಡೌನ್ ಪೇಮೆಂಟ್ ಕೊಟ್ಟರೆ ಐದು ಲಕ್ಷ ಲೋನ್ ಮಾಡ್ಕೊಡ್ತೀನಿ
ಓಕೆ ಓಕೆ ನೆಕ್ಸ್ಟ್ ಇನ್ನೋವಾ ತುಂಬಾ ಡಿಮಾಂಡೆಡ್ ವೆಹಿಕಲ್ ಒಂದು K zero two registration. Okay, model sir ಇದು?
ಸರ್. ಇದು two thousand twelve model sir ಇದು.
ಇದು two thousand twelve model, G variant ನೋಡ್ತಾ ಇರ್ಬೋದು.
ಇದು G G G version ಇದು.
ಟೈರ್ ಕಂಡೀಷನ್
ಸಿಂಗಲ್ ಓನರ್ ಗಾಡಿ ಇದು.
ಸಿಂಗಲ್ ಓನರ್ ಗಾಡಿ. ಎಷ್ಟು ರನ್ ಆಗಿದೆ ಸರ್ ಇದು?
ಸರ್ ಇದು one lakh forty thousand running ಇದೆ.
One lakh forty thousand run ಆಗಿದೆ ನೋಡ್ತಾ ಇರ್ಬೋದು. ಇಂಟೀರಿಯರ್ ನಾನು ನೋಡ್ತಾ ಇರ್ಬೋದು. ಜೆನ್ಯೂನ್ ರೀಡಿಂಗ್ ಇರುತ್ತೆ. One lakh forty one lakh forty thousand ನೋಡ್ತಾ ಇರ್ಬೋದು.
forty forty thousand ಇದೆ
ತುಂಬಾ ಒಂದು ಒಳ್ಳೆ ಕಂಡೀಷನ್ ಅಲ್ಲಿ ಇದೆ. ಇನ್ನೋವಾ ಒಂದು ಟ್ರೆಂಡಿಂಗ್ ವೆಹಿಕಲ್, ತುಂಬಾ ಇಂಡಿಯನ್ಸ್ ಲೈಕ್ ಮಾಡ್ತಾರ ನೋಡ್ತಾ ಇರ್ಬೋದು. ಅದನ್ನ ಅವೈಲೇಬಲ್ ಇದೆ. Well clean, well maintain, good condition ಅಲ್ಲಿ ಇದೆ ವೆಹಿಕಲ್. ಏನ್ ಹೇಳ್ತಾ ಇದ್ದೀರಾ ಸರ್ ಇದು ಇನ್ನೋವಾ ಅದು?
ಸರ್. ಇದು ಸಿಕ್ಸ್ ಫಿಫ್ಟಿ ಗಾಡಿ ಇದೆ ಸರ್.
ಆರು ಲಕ್ಷ ಐವತ್ತು ಸಾವಿರ ಪ್ರೈಸ್ ಕೋಟ್ ಮಾಡಿದ್ದಾರೆ.
ಐವತ್ತು ಸಾವಿರ ರೂಪಾಯಿ ಸರ್.
ನಮ್ಮ ಚಾನಲ್ ಕಡೆಯಿಂದ ಬಂದ್ರೆ ಒಂದು ಒಳ್ಳೆ ಡಿಸ್ಕೌಂಟ್ ಮಾಡ್ಕೊಡ್ತಾರೆ.
ಸ್ವಲ್ಪ ಎಜುಕೇಶನ್ ಮಾಡ್ಕೊಡ್ತೀನಿ ಮಾಡ್ಕೊಡ್ತೀನಿ ಸರ್ ಅದು.
ಓಕೆ, ಸಿಂಗಲ್ ಓನರ್ ಹೇಳಿದಿರಲ್ಲ ಸರ್?
ಹೌದು ಹೌದು, single single owner sir.
Single owner vehicle. Okay, next Bolero K eleven registration.
Sir ಇದು Bolero two thousand twenty three model, eleven thousand ಬರೀ ರನ್ನಿಂಗ್ ಆಗಿದೆ ಸರ್ ಇದು.
ಇದು two thousand twenty three model, tyre condition ಬರೀ eleven thousand showroom condition.
ಬರೀ ಬ್ರ್ಯಾಂಡ್ ನ್ಯೂ, ಈಗ ನೀವು Showroom ಹೆಂಗೆ ತಗೋತೀರ ಹಂಗೆ ಇದೆ, ಬರೀ ಲೆವೆನ್ thousand running ಇದೆ.
Okay,
ಸಿಂಗಲ್ ಓನರ್ ಗಾಡಿ ಅದು.
ಸಿಂಗಲ್ ಓನರ್ ವೆಹಿಕಲ್ ನೋಡ್ತಾ ಇರ್ಬೋದು. ವೈಟ್ ಕಲರ್, ಕ್ರೀಮಿ ವೈಟ್, ಒಂದು ತುಂಬ ಒಂದು ಒಳ್ಳೆ ಕಂಡೀಷನ್ ಅಲ್ಲಿ ಇದೆ. ಬೊಲೆರೋ ಏನಾನ ಪ್ಲಾನ್ ಮಾಡ್ತಾ ಇದ್ರೆ ಅದನ್ನ ಅವೈಲೇಬಲ್ ಇದೆ. ಆಫ್ ರೋಡ್, ಆನ್ ರೋಡ್ ಎಲ್ಲ ಯೂಸ್ ಮಾಡ್ಬೋದು. ಎಷ್ಟು ರನ್ ಆಗಿದೆ ಅಂತ ಹೇಳಿದ್ದೀರಾ ಇದು?
ಲೆವೆನ್ ತೌಸಂಡ್ ಸರ್, ಬರೀ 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 ಹನ್ನೊಂದು ಸಾವಿರ ರನ್ನಿಂಗ್ ಇರೋದು ಸರ್.
ಬರೀ ಲೆವೆನ್ ತೌಸಂಡ್ ರನ್ ಆಗಿದೆ. ಓಕೆ, ಏನು ಹೇಳ್ತಾ ಇದ್ದೀರಾ ಸರ್ ಇದು ಪ್ರೈಸ್?
ಇದು ಹತ್ತುವರೆ ಲಕ್ಷ ಹೇಳ್ತಾ ಇರೋದು, ಐವತ್ತು ಸಾವಿರ ಹೇಳ್ತಾ ಇದ್ದೀನಿ.
ಹತ್ತು ಲಕ್ಷ ಐವತ್ತು ಸಾವಿರ price quote.
ನೀವು ಚಾನಲ್ ಕಡೆಯಿಂದ ಬಂದರೆ ಸರ್ ಒಂದು ನೈನ್ ಸೆವೆಂಟಿ ಫೈವ್ ಮಾಡ್ಕೊಡ್ತೀನಿ sir final ಆಗಿ.
Okay, nine seventy five price final ಆಗಿ ಹೇಳ್ತಾ ಇದ್ದಾರೆ ನಮ್ಮ ಚಾನಲ್ ಕಡೆಯಿಂದ ಬಂದರೆ.
ಇದು ಟಾಪ್ ಎಂಡ್ ಇದು, ಝೆಡ್ ಎಲ್ ಎಕ್ಸ್ ಇದು.
ಟಾಪ್ ಎಂಡ್.
ಹ್ಞೂ ಸರ್ ಇದರಲ್ಲಿ ಅಲೈ ವೀಲ್ಸ್ ಬಂದ್ಬಿಟ್ಟು ಎಲ್ಲ ಎಲ್ಲ ಬರ್ತದೆ ಸರ್ ಇದು.
ಏನೇನು ಬರುತ್ತೆ ಸರ್ ಇದರಲ್ಲಿ ಫೀಚರ್ಸ್ ಎಲ್ಲ?
ಹಾಂ
ಓಕೆ, ನೆಕ್ಸ್ಟ್ ವರ್ನಾ, ಇದು ಕೆ ಲೆವೆನ್ ರಿಜಿಸ್ಟ್ರೇಷನ್.
ಸರ್ ಇದು Verna two thousand ten model.
ಇದು two thousand ten model. Okay,
Low low ಬಜೆಟಲ್ಲಿ ಯಾರು ಡೀಸೆಲ್ ಗಾಡಿ ತಗೋತೀನಿ ಅಂದ್ರೆ ತುಂಬಾ ಒಳ್ಳೆ ವೆಹಿಕಲ್ ಸರ್ ಇದು.
ಲಕ್ಸುರಿ ಟೈಪ್ ಬೇಕಂದ್ರೆ ವರ್ನಾ ಇದೆ. ಓಕೆ
ಇದು two thousand ten model, second owner, brand new tyre ಇದೆ ಗಾಡೀಲಿ. ಟಾಪ್ ಎಂಡ್ ಸರ್ ಇದು.
okay okay top end, brand new.
ಹಾಂ ಟಾಪ್ ಎಂಡು. ಇದರಲ್ಲಿ ಆಟೋಮೆಟಿಕ್ ಎ ಸಿ ಬರ್ತದೆ, A C, power steering, ಮಾಮೂಲಿ ನಿಮ್ಮ ಪವರ್ ವಿಂಡೋಸು ಎಲ್ಲ ಬರ್ತದೆ.
Okay ಓಕೆ ನೋಡ್ತಾ ಇರ್ಬೋದು.
ಬ್ರ್ಯಾಂಡ್ ನ್ಯೂ ಟೈರ್ ಇದೆ ಗಾಡೀಲಿ. ಡೀಸೆಲ್ ಡೀಸೆಲ್ ವೆಹಿಕಲ್ ಇದು.
ಓಕೆ, ನಾಲ್ಕು brand new tyre, diesel variant vehicle ನೋಡ್ತಾ ಇರ್ಬೋದು.
ಹಾಂ ಸೆಂಟ್ರಲ್ ಲಾಕ್ ಬಂದ್ಬಿಡ್ತದೆ ಕಂಪ್ನಿಯಿಂದಾನೆ.
ಓಕೆ,
ಹ್ಞೂ
ಇಂಟೀರಿಯರ್ ನಾವು ನೋಡ್ತಾ ಇರ್ಬೋದು, ತುಂಬಾ ಒಂದು ಒಳ್ಳೆ ಕಂಡೀಷನ್ ಅಲ್ಲಿ ಇದೆ, ನೋಡ್ತಾ ಇರ್ಬೋದು. ಓನರ್ ಸರ್ ಇದು two thousand ten model, second owner.
Second owner second owner sir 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 ಇದು second owner, fresh insurance, fresh F C ಎಲ್ಲ ಫ್ರೆಶ್ ಇದೆ ಸರ್ ಇದು.
ಎಷ್ಟು ರನ್ ಆಗಿದೆ ಇದು? Okay okay
ಬರೀ ಸರ್ ಇದು ಬಜೆಟ್ ಬರೀ two lakh twenty five thousand ಕೊಡ್ತೀನಿ ಸರ್ ಇದು.
two thousand ten model,
Two lakh twenty five thousand ಕೊಡ್ತೀನಿ, ಟೂ ತೌಸಂಡ್ ಟೆನ್ ಮಾಡಲು.
ಎರಡು ಲಕ್ಷ ಇಪ್ಪತ್ತೈದು ಸಾವಿರ. ವರ್ನಾ ನಿಮ್ಗೆ ಲಕ್ಸುರಿ ಎಕ್ಸ್ ಟೈಪ್ ಬೇಕಂದ್ರೆ ಅದನ್ನ ಸಿಗುತ್ತೆ.
ಹಾಂ
ಟೂ ತೌಸಂಡ್ ಟೆನ್ ಮಾಡಲ್, ತುಂಬಾ ಡಿಮ್ಯಾಂಡೆಡ್ ವೆಹಿಕಲ್ ಅದನ್ನ Verna. Okay, next Swift,
sir ಇದು Swift two thousand fifteen model, H H H R ಇದೆ.
ಇದು ಹೆಚ್ ಆರ್ ಟ್ವೆಂಟಿ ಸಿಕ್ಸ್ ಅಂತ ಇದೆಯಲ್ಲ.
ಆಲ್ರೆಡಿ ಟ್ರಾನ್ಸ್ಫರ್ ಈಗ ಮಂಡ್ಯ ಆರ್ ಟಿ ಆಗ್ಬಿಟ್ಟಿದೆ ಸರ್ ಇದು. K K eleven number ಬಂದ್ಬಿಡ್ತದೆ ಈಗ.
okay ಓಕೆ ಓಕೆ
ಟ್ಯಾಕ್ಸ್ ಎಲ್ಲ ಕಟ್ಟಿ ರೆಡಿ ಇದೆ. ಬರೀ ಓಡಿರೋದು ಬರೀ ಅರವತ್ತೈದು ಸಾವಿರ ಸರ್ ಇದು.
ಬರೀ ಸಿಕ್ಸ್ಟಿ ಫೈವ್ ತೌಸಂಡ್ ರನ್ ಆಗಿದೆ.
ಬರೀ sixty five thousand brand new vehicle ತರ ಇದೆ, ಬ್ರ್ಯಾಂಡ್ ನ್ಯೂ ಟೈರ್ ಇದೆ, ಗಾಡಿನೇ ತುಂಬಾ ಒರಿಜಿನಲ್ ಇದೆ, showroom ಪಾಯಿಂಟಲ್ಲಿ ಇದೆ ಗಾಡಿ ಇದು.
Okay ಓಕೆ
ಹಾಂ ಸಿಕ್ಸ್ಟಿ ಫೈವ್ ತೌಸಂಡ್ ರನ್ನಿಂಗ್ ಆಗಿದೆ ಸರ್ ಇದು.
ಸಿಕ್ಸ್ಟಿ ಫೈವ್ ತೌಸಂಡ್ ರನ್ ಆಗಿದೆ, ನೋಡ್ತಾ ಇರ್ಬೋದು. ಶಿಫ್ಟ್ ಏನಾನ ಪ್ಲಾನ್ ಮಾಡ್ತಾ ಇದ್ರೆ ಅದನ್ನ ಅವೈಲೇಬಲ್ ಇದೆ. ಇಂಟೀರಿಯರ್ ಅನ್ನ ನೋಡ್ತಾ ಇರ್ಬೋದು, ತುಂಬಾ ಒಂದು ಒಳ್ಳೆ ಕಂಡೀಷನ್ ಅಲ್ಲಿ ಇದೆ. ಬ್ಲ್ಯಾಕ್ ಅಂಡ್ ಯೆಲ್ಲೋನಲ್ಲಿ ತುಂಬಾ ಒಂದು ಒಳ್ಳೆ ಗುಡ್ ಕಂಡೀಷನ್ ಅಲ್ಲಿ ಇದೆ. ಏನ್ ಹೇಳ್ತಾ ಇದ್ದೀರಾ ಸರ್ ಇದು?
ಸರ್ ಇದು five lakh
Five lakh price quote ಮಾಡಿದ್ದಾರೆ. ಹೆಚ್ ಆರ್ದು ಮಂಡ್ಯ ಟ್ರಾನ್ಸ್ಫರ್ ಆಗಿದೆ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಸ್ವಲ್ಪ ನೆಗೋಷಿಯಬಲ್ ಸರ್, ಜಾಸ್ತಿ ಇಲ್ಲ, ಸ್ವಲ್ಪ ಏನಾದರೂ ಮಾಡಿ. ಫೋರ್ ಲ್ಯಾಕ್ ಲೋನೇ ಆಯ್ತದೆ ಇದಕ್ಕೆ ಬೇಕಾದ್ರೆ ನಿಮಗೆ.
ಫೋರ್ ಲ್ಯಾಕ್ ಲೋನೇ ಆಗುತ್ತೆ. ನೋಡ್ತಾ ಇರ್ಬೋದು, ಎಲ್ಲ documents pin to pin up to date ಇರುತ್ತೆ. ಯಾವುದು ನಿಮ್ಗೆ ಟೆನ್ಷನ್ ಇಲ್ಲ, ಹೆರ ಬೇರೆ ಸ್ಟೇಟ್ ಇದ್ರೆ ಹೆಂಗೆ ಅಂತ. ಎಲ್ಲ ನಂಬರ್ ಆಲ್ರೆಡಿ ಚೇಂಜ್ ಆಗಿದೆ, ಮಂಡ್ಯಕ್ಕೆ ಟ್ರಾನ್ಸ್ಫರ್ ಆಗಿದೆ. ಓಕೆ, ನೆಕ್ಸ್ಟ್ ಇನ್ನೊಂದು K zero three registration, grey colour Swift ಇದೆ. Swift Dzire sir ಇದು.
ಡಿಸೈರ್ ಡಿಸೈರ್ ಇದು ಸರ್ ಇದು two thousand fifteen model, single owner, petrol, V X I.
ಓಕೆ, ಮಾಡಲ್ ಸರ್ ಇದು? Okay, V X I.
ಹಾಂ two thousand fifteen fifteen model ಇದು, ಸಿಂಗಲ್ ಓನರ್
Okay, fifteen model. ಎಷ್ಟು ರನ್ ಆಗಿದೆ ಸರ್ ಇದು?
ಸರ್ ಇದು. ಬರೀ ಫಿಫ್ಟಿ ತೌಸಂಡ್ ರನ್ ಐತೆ ಸರ್ ಇದು.
ಬರೀ ಫಿಫ್ಟಿ ತೌಸಂಡ್ ರನ್ ಆಗಿದೆ. ಓನರ್ ಎಷ್ಟು ಹೇಳಿದ್ದೀರಾ ಇದು?
ಸಿಂಗಲ್ ಸಿಂಗಲ್ ಓನರ್ ಅಲ್ಲಿ ಇದೆ ಇದು
ಸಿಂಗಲ್ ಓನರ್. ನೋಡ್ತಾ ಇರ್ಬೋದು, ತುಂಬಾ ಒಂದು ಒಳ್ಳೆ ಕಂಡೀಷನ್ ಅಲ್ಲಿ ಇದೆ ವೆಹಿಕಲ್. ಇದರಲ್ಲಿ ಏನೇನು ಸರ್ ಫೀಚರ್ಸ್?
ಸರ್. ಇದರಲ್ಲಿ A C, power steering, power window.
Okay, ನೋಡ್ತಾ ಇರ್ಬೋದು.
ಹಾಂ
ಎಷ್ಟು ರನ್ ಆಗಿದೆ ಅಂತ ಹೇಳಿದ್ದೀರಾ ಇದು?
ಸರ್ ಇದರಲ್ಲಿ ಅಡಿಷನಲ್ ಎಕ್ಸ್ಟ್ರಾ ಮ್ಯಾಗ್ವಿಲ್ ಇದೆ, ಹಾಂ ಮ್ಯಾಗ್ ಹಾಕಿದ್ದಾರೆ ಎಕ್ಸ್ಟ್ರಾ
ಎಕ್ಸ್ಟ್ರಾ ಫೋರ್ ಮ್ಯಾಕ್ವೆಲ್ ಹಾಕಿದ್ದಾರೆ, ನೋಡ್ತಾ ಇರ್ಬೋದು. ಒಂದು ತುಂಬಾ ಓಕೆ ಟೈರ್ ಕಂಡೀಷನ್ ನಾನು ನೋಡ್ತಾ ಇರ್ಬೋದು, ಒಂದು ಫಿಫ್ಟಿ ಪರ್ಸೆಂಟ್ ಟೈರ್ ಇದೆ. ಓಕೆ, ಏನ್ ಹೇಳ್ತಾ ಇದ್ದೀರಾ ಸರ್ ಇದು ಡೀಸೆಲ್ದು?
ಸರ್ ಇದು. ಫೈವ್ ಫೈವ್ ಟ್ವೆಂಟಿ ಫೈವ್ ಹೇಳ್ತಾರೆ ಸರ್ ಅದು, ಒಂದು ಫೋರ್ ಏಯ್ಟಿಗೆ ಫೈನಲ್ ಆಯ್ತದೆ ಇದು.
Five twenty five price quote ಮಾಡಿದ್ದಾರೆ.
Fifteen fifteen single owner,
ನಮ್ಮ fifteen single owner. ನಮ್ಮ ಚಾನಲ್ ಕಡೆಯಿಂದ ಬಂದ್ರೆ four Four lakh eighty ತೌಸಂಡ್ಗೆ price final ಆಗುತ್ತೆ.
four eighty.
ಓಕೆ, ನೆಕ್ಸ್ಟ್ ಇನ್ನೊಂದು I twenty sir.
I twenty sir, I twenty Asta ಇದು, two thousand seventeen model, diesel, second owner, fully showroom maintain ಇದೆ ಗಾಡಿ.
Okay, model sir ಇದು? Asta. Okay okay showroom maintain ಇದೆ. Okay, ಎಷ್ಟು?
Ninety ninety four thousand running ಆಗಿದೆ
ತೊಂಬತ್ನಾಲ್ಕು ಸಾವಿರ ರನ್ ಆಗಿದೆ. ಓಕೆ, ಏನು ಹೇಳ್ತಾ ಇದ್ದೀರಾ ಸರ್ ಇದು ಪ್ರೈಸ್?
ಸರ್ ಇದು. ಆರೂವರೆ ಲಕ್ಷ ಹೇಳ್ತಾ ಇರೋದು, ಸ್ವಲ್ಪ negotiable ಮಾಡ್ಕೊಡ್ತೀನಿ.
Okay, six ಡಿಮಾಂಡ್ ವೆಹಿಕಲ್ ಇದು.
I twenty ತುಂಬಾನೇ ಇದು ಸ್ವಲ್ಪ ಡಿಮ್ಯಾಂಡ್ ಇದೆ ಈಗ.
ಆಸ್ತಾ ಅಲ್ಲ ಸರ್ ಇದು?
Asta Asta fully top end
Asta. okay, ನೋಡ್ತಾ ಇರ್ಬೋದು, ಇದರಲ್ಲಿ ಸ್ಕ್ರೀನ್ ಇದೆ ಮತ್ತೆ ಮೌಂಟ್ ಕಂಟ್ರೋಲ್ ಇದೆ. ನೋಡ್ತಾ ಇರ್ಬೋದು, ತುಂಬಾ ಒಂದು ಒಳ್ಳೆ ಕಂಡೀಷನ್ ಅಲ್ಲಿ ಇದೆ. ಎಷ್ಟು ಚೆನ್ನಾಗಿದೆ ಅಂತ ಹೇಳಿದೀರಾ ಇದು?
sir. Ninety four thousand running ಆಗಿದೆ, showroom maintain ಇದೆ ಎಲ್ಲ ಇದು
ನೈಂಟಿ ಫೋರ್ ತೌಸಂಡ್ ರನ್ ಆಗಿದೆ. ಯಾವ್ದನ್ನ ನಿಮ್ಗೆ ಗಾಡಿ ಇಷ್ಟ ಆಗಿದ್ರೆ ಶೋರೂಮ್ಗೆ ಬನ್ನಿ, ಕಾಂಟ್ಯಾಕ್ಟ್ ನಂಬರ್ ಹಾಕ್ತೀನಿ, ಟೆಸ್ಟ್ ಡ್ರೈವ್ ಬುಕ್ ಮಾಡಿ. ನಿಮ್ಗೆ ಇಷ್ಟ ಆಗಿದ್ರೆ ನೀವು ಮೆಕ್ಯಾನಿಕಲ್ ಪ್ಲಸ್ ಶೋರೂಮ್ ಹಿಸ್ಟ್ರಿ ಎಲ್ಲ ಚೆಕ್ ಮಾಡ್ಕೊಂಡು ಒಂದು ಒಳ್ಳೆ ಪ್ರೈಸ್ಗೆ ತಗೊಂಡು ಹೋಗ್ಬೋದು. ಓಕೆ, ನೆಕ್ಸ್ಟ್
ಸರ್. ಇದು ಬ್ರಿಜಾ ಇದೆ, two thousand eighteen model.
Brezza red colour. Okay, two thousand eighteen model, own V D I single owner.
Okay hmm V D I sir ಇದು, V D I single owner ಇದು.
ನೋಡ್ತಾ ಇರ್ಬೋದು.
ವಿ ಡಿ ಐಲಿ ಸರ್ ಇದು ಆಪ್ಷನಲ್ ಗಾಡಿ ಇದು
ಓಕೆ, ಏ ಎಷ್ಟು ರನ್ ಆಗಿದೆ ಸರ್ ಇದು?
ಸರ್. ಇದು ರನ್ನಿಂಗ್ ಬಂದು ಒನ್ ಲ್ಯಾಕ್ ಟ್ವೆಂಟಿ ತೌಸಂಡ್ ಆಗಿದೆ.
One lakh twenty thousand run ಆಗಿದೆ. ಜೆನ್ಯೂನ್ ರೀಡಿಂಗ್ ಇರುತ್ತೆ, ನೋಡ್ತಾ ಇರ್ಬೋದು. ಒಳಗಡೆ ನಾನು ನೋಡೋಣ.
ಸರ್, ಇದು ವಿ ಡಿ ಐಲಿ ಆಪ್ಷನ್ ಎಲ್ಲ ನಿಮಗೆ ಝಡ್ I plus ಅಲ್ಲಿ ಬರ್ತದಲ್ಲ, ಸೇಮ್ ಬರ್ತದೆ. ಪುಷ್ ಒನ್ ಬಟನ್ ಇರೋದಿಲ್ಲ.
ಪುಷ್ ಬಟನ್ ಬಿಟ್ಟು ಎಲ್ಲ ಆಪ್ಷನ್ ಎಲ್ಲ ಇರುತ್ತೆ ನಿಮ್ಗೆ.
ಎಲ್ಲ ಹಾಂ.
ಓಕೆ, ಒಂದು ತುಂಬಾ ಒಂದು ಒಳ್ಳೆ ಕಂಡೀಷನ್ ಅಲ್ಲಿ ಇದೆ. ಬ್ರಿಜಾ ಏನಾನ ಪ್ಲಾನ್ ಮಾಡ್ತಾ ಇದ್ರೆ ಅದನ್ನು ಅವೈಲೇಬಲ್ ಇದೆ, ರೆಡ್ ಅಂಡ್ ಬ್ಲ್ಯಾಕ್. ಓಕೆ, ಏನ್ ಹೇಳ್ತಾ ಇದ್ದೀರಾ ಸರ್ ಇದು ಪ್ರೈಸ್?
ಸರ್, ಇದು ಎಂಟು ಲಕ್ಷ ಹೇಳ್ತಾ ಇರೋದು, ಸ್ವಲ್ಪ ನೆಗೋಷಿಯಬಲ್ ಮಾಡ್ಕೊಡ್ತೀನಿ sir.
Eight lakh price quote ಮಾಡಿದ್ದಾರೆ. ಬಂದ್ ಮಾತಾಡಿದ್ರೆ ಇನ್ನೂ ಹೆಚ್ಚು ಕಡಿಮೆ ಆಗುತ್ತೆ. ಲೋನ್ ಅಂದ್ರೆ Seven lakh fifty thousand final ಮಾಡ್ಕೊಡ್ತಾರೆ.
ಏಳುವರೆ ಲಕ್ಷಕ್ಕೆ ಮಾಡ್ಕೊಡ್ತೀನಿ ಸರ್, ನಿಮ್ಮ ಚಾನಲ್ ಕಡೆಯಿಂದ ಬಂದರೆ.
ನಮ್ಮ ಚಾನಲ್ ಕಡೆಯಿಂದ ಬಂದ್ರೆ ಒಂದು ಒಳ್ಳೆ fifty percent fifty thousand discount ಸಿಗುತ್ತೆ.
two thousand eighteen model ಅದು
Two thousand eighteen model. Okay, next.
Sir. ಇದು I twenty two thousand fifteen model ಇದು.
ಇದು I twenty red colour, two thousand fifteen model. Owner sir?
Sir, second owner.
ಇದು ಸೆಕೆಂಡ್ ಓನರ್. ಓಕೆ, ಇದು ಆಸ್ತಾ ಆಪ್ಷನ್ ಅಲ್ಲೇ ನೋಡ್ತಾ ಇರ್ಬೋದು.
Asta optional ಇದುವೆ. ಡೀಸೆಲ್ ಡೀಸೆಲ್ ವೆಹಿಕಲ್ ಇದುವೆ.
ಡೀಸೆಲ್ ವೆಹಿಕಲ್. ಇದು ಏನು ಸರ್, ಮೇಲೆ ಕಡೆ ಸ್ವಲ್ಪ ಇದು ಆಗಿದೆ ಅಲ್ಲ?
ಸ್ವಲ್ಪ ಟಾಪ್ ಅದು ನಿಲ್ಲಿಸಿ ಸ್ವಲ್ಪ ಇದಾಗಿರೋದು, ಒಂದು ಸ್ಟಿಕ್ಕರ್ ಹಾಕ್ಬಿಟ್ರೆ.
ಆ ಬಿಸಿಗೆ ಆಗಿದೆ. ಓಕೆ, ರೆಡ್ ಅಂಡ್ ಬ್ಲ್ಯಾಕ್ ನಲ್ಲಿ ತುಂಬಾ ಒಂದು ಒಳ್ಳೆ ಕಂಡೀಷನ್ ಅಲ್ಲಿ ಇದೆ. ಎಷ್ಟು ರನ್ ಆಗಿದೆ ಸರ್ ಇದು?
ಸರ್, ಇದು ನೈಂಟಿ ಏಟ್ ತೌಸಂಡ್ ರನ್ನಿಂಗ್ ಇದೆ.
Ninety eight thousand showroom recorded ಇರುತ್ತೆ ರೀಡಿಂಗ್. ಏನ್ ಹೇಳ್ತಾ ಇದ್ದೀರಾ ಸರ್ ಇದು ಪ್ರೈಸ್?
ಸರ್, ಇದು ಐದೂವರೆ ಲಕ್ಷ ಹೇಳ್ತಾ ಇರೋದು,
ಐದು ಲಕ್ಷ ಐವತ್ತು ಸಾವಿರ ಪ್ರೈಸ್ ಕೋಟ್ ಮಾಡಿದ್ದಾರೆ. ಓನರ್ ಇದು?
ಸ್ವಲ್ಪ ಹೆಚ್ಚು ಕಮ್ಮಿ. Second second owner.
Second owner. ತಗೊಂಡ್ರೆ ಥರ್ಡ್ ಓನರ್ ಆಗ್ತೀರಾ. ನೋಡ್ತಾ ಇರ್ಬೋದು.
ಫುಲ್ ಟಾಪ್ ಎಂಡ್ ಇದು, ಪುಷ್ ಬಟನ್ ಇದು.
ಪುಷ್ ಬಟನ್ ಸ್ಟಾರ್ಟ್ ಇದೆ ಆಪ್ಷನ್, ನೋಡ್ತಾ ಇರ್ಬೋದು. ಒಂದು ತುಂಬಾ ಒಂದು ಒಳ್ಳೆ ಕಂಡೀಷನ್ ಅಲ್ಲಿ ಇದೆ. I twenty ಏನಾನ ಪ್ಲಾನ್ ಮಾಡ್ತಾ ಇದ್ರೆ ಎಲ್ಲ ಆಪ್ಷನ್ಸ್ ಇದೆ ನಿಮ್ಗೆ. ಸ್ಕ್ರೀನ್ ಇದೆ ಇದರಲ್ಲಿ, ನೋಡ್ತಾ ಇರ್ಬೋದು. ಇದೆ ಎಕ್ಸ್ಟ್ರಾ ಒಂದು ತುಂಬಾ ಗುಡ್ ಕಂಡೀಷನ್ ಅಲ್ಲಿ ಇದೆ vehicle. Well maintain, well clean ಮಾಡಿದ್ದಾರೆ. ಏನ್ ಹೇಳಿದೀರಾ ಸರ್? ಇನ್ನೊಮ್ಮೆ ನಮ್ಮ ವ್ಯೂವರ್ಸ್ಗೆ ಪ್ರೈಸ್ ಹೇಳಿ ಇದ್ರದ್ದು.
ಸರ್, ಐದೂವರೆ ಲಕ್ಷ ಹೇಳ್ತಾ ಇರೋದು.
ಓಕೆ, ಐದು ಲಕ್ಷ ಐವತ್ತು ಸಾವಿರ ಪ್ರೈಸ್ ಕೋಟ್ ಮಾಡಿದ್ದಾರೆ.
ಚಾ ನಿಮ್ಮ ಚಾನಲ್ ಕಡೆಯಿಂದ ಬಂದರೆ ಸರ್, ಐದು ಲಕ್ಷ ಹತ್ತು ಸಾವಿರ ರೂಪಾಯಿ ಗಾಡಿ ಕೊಡ್ತೀನಿ ಸರ್.
ಓಕೆ, ನಲ್ವತ್ತು ಸಾವಿರ ಡಿಸ್ಕೌಂಟ್ ಸೀದಾ ಸೀದಾ ನಿಮ್ಗೆ ಫ್ಲಾಟ್ ಡಿಸ್ಕೌಂಟ್ ಕೊಡ್ತಾರೆ.
ಡಿಸ್ಕೌಂಟ್ ಮಾಡ್ಕೊಡ್ತೀನಿ ಸರ್. ಅದಕ್ಕೂ ಅದಕ್ಕೂ ಲೋನ್ ಐತದೆ ಬೇಕು ಅಂದ್ರೆ.
ಅದಕ್ಕೆ ತನಕ ಲೋನ್ ಆಗುತ್ತೆ. Okay, next Swift Dzire sir.
Sir, Swift Dzire ಇದು.
Okay, two thousand sixteen Z X I petrol ನೋಡ್ತಾ.
Two thousand sixteen model, Z X I petrol, fully fully top end vehicle ಇದು.
Okay, ನೋಡ್ Tyre condition ನೋಡ್ತಾ ಇರ್ಬೋದು.
Two thousand sixteen model.
ನೈಂಟಿ ನೈನ್ ಪರ್ಸೆಂಟ್ ಟೈರ್ ಇದೆ. ತುಂಬ ಒಂದು ಒಳ್ಳೆ ಕಂಡೀಷನಲ್ಲಿ ಇದೆ.
ಇದು full top end, push push button ಎಲ್ಲ ಬರುತ್ತೆ ಸರ್.
ಇದಕ್ಕನ ಪುಷ್ ಬಟನ್ ಆಪ್ಷನ್ಸ್ ಇದೆ, ನೋಡ್ತಾ ಇರ್ಬೋದು. ಇಂಟೀರಿಯರ್ ನಾನು ನೋಡೋಣ. ತುಂಬ ಒಂದು ಒಳ್ಳೆ ಕಂಡೀಷನಲ್ಲಿ ಇದೆ. ಬ್ಯಾಕ್ ಸೈಡ್ ನಾವು ನೋಡ್ತಾ ಇರ್ಬೋದು. ಓಕೆ, ಇಂಟೀರಿಯರ್ ನಾವು ನೋಡ್ತಾ ಇರ್ಬೋದು. ಒಂದು ತುಂಬ ಒಂದು good condition, well clean, well maintain ಮಾಡಿದ್ದಾರೆ. ಓಕೆ, ಎಷ್ಟು ರನ್ ಆಗಿದೆ ಸರ್ ಇದು?
ಸರ್, ಇದು ಬರೀ ಏಯ್ಟಿ ತೌಸಂಡ್ ರನ್ನಿಂಗ್ ಇದೆ.
ಬರೀ ಎಂಬತ್ತು ಸಾವಿರ ರನ್ ಆಗಿದೆ. ಏನು ಹೇಳ್ತಾ ಇದ್ದೀರಾ ಸರ್ ಇದು ಪ್ರೈಸ್?
ಸರ್, ಇದು ಒಂದು ಐದೂವರೆ ಹೇಳ್ತಾ ಇರೋದು, ಒಂದು ಐದು ಕಾಲಕ್ಕೆ ಇದು ಮಾಡ್ಕೊಡ್ತೀನಿ.
ಓಕೆ, ಐದುವರೆ ಇದನ್ನ ಪ್ರೈಸ್ ಕೋಟ್ ಮಾಡಿದ್ದಾರೆ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಓಕೆ, ನೆಕ್ಸ್ಟ್ ಇನ್ನೊಂದು white colour Swift Dzire.
sir, ಇದು Swift Swift Dzire two thousand thirteen model, second owner.
Okay, second owner, thirteen model. ಸ್ವಲ್ಪ ಮಾಡಲ್ ಕಡಿಮೆದು ಬೇಕಂದ್ರೆ ಅದನ್ನು ಅವೈಲೇಬಲ್ ಇದೆ.
Thirteen ಅದು ಐತೆ
ಓಕೆ, ಎಷ್ಟು ಓನರ್ ಸರ್ ಇದು?
ಸರ್. ಇದು ಸೆಕೆಂಡ್ ಓನರ್ ಇದೆ.
ಇದು ಸೆಕೆಂಡ್ ಓನರ್. ಎಷ್ಟು ರನ್ ಆಗಿದೆ ಸರ್ ಇದು?
ಸರ್, ಇದು ಒಂದು ninety ninety five thousand running ಇದೆ.
ನೈಂಟಿ ಫೈವ್ ತೌಸಂಡ್ ರನ್ ಆಗಿದೆ. ವೈಟ್ ಕಲರ್ ಡಿಸೈರ್, ಸ್ವಲ್ಪ ಮಾಡೆಲ್ ಕಡಿಮೆದು ಬಜೆಟ್ನಲ್ಲಿ ಇನ್ನೂ ನೋಡ್ತಾ ಇದ್ರೆ ಅದನ್ನು ಅವೈಲೇಬಲ್ ಇದೆ. Two thousand thirteen model. Okay, ಇಂಟಿ V D I diesel.
Thirteen V D I diesel.
Interior ನಾನು ನೋಡ್ತಾ ಇರ್ಬೋದು. ತುಂಬ ಒಂದು ಒಳ್ಳೆ ಕಂಡೀಷನ್ ಅಲ್ಲಿ ಇದೆ. Clean and well clean, well good condition ಅಲ್ಲಿ ಇದೆ.
ಓಕೆ, ಏನು ಹೇಳ್ತಾ ಇದ್ದೀರಾ ಸರ್ ಇದು ಥರ್ಟೀನ್ ಮಾಡಲ್ದು?
ಸರ್ ಇದು ಸರ್ ಇದು ನಾಲ್ಕು ಕಾಲು ಲಕ್ಷ ಫೈನಲ್ ಐತದೆ ಸರ್ ಅದು.
Okay, four lakhs twenty five thousand.
Twenty five thousand.
ಸ್ವಲ್ಪ ಹೆಚ್ಚು.
Thirteen thirteen model.
Thirteen model loan ಆಗುತ್ತೆ ಸರ್ ಥರ್ಟೀನ್ ಮಾಡಲ್ಗೆ?
ಸರ್ ತರ್ಟೀನ್ ಮಾಡಲ್ಗೆ ಆಗೋದಿಲ್ಲ, ಟ್ರೈ ಮಾಡಮ್ಮ ಸ್ವಲ್ಪ ಬೇಕಾದ್ರೆ.
ಟ್ರೈ ಮಾಡ್ಬೋದು. ನಿಮ್ಮ ಡಾಕ್ಯುಮೆಂಟ್ಸ್ ಸಿಬಿಲ್ ಸ್ಕೋರ್ ಚೆನ್ನಾಗಿದ್ರೆ ಅದನ್ನು ಟ್ರೈ ಮಾಡ್ಕೊಡ್ತಾರಾ.
ಹಾಂ, ಚೆನ್ನಾಗಿದ್ರೆ ಬೇಕಾದ್ರೆ ಟ್ರೈ.
ಎಷ್ಟಾಗುತ್ತೆ ಅಷ್ಟು ಮ್ಯಾಕ್ಸಿಮಮ್. ನಿಮ್ಗೆ ಯಾವ್ದನ ಗಾಡಿಯಲ್ಲಿ ಇಷ್ಟ ಆಗಿದ್ರೆ ಬಂದು ಟೆಸ್ಟ್ ಡ್ರೈವ್ ಬುಕ್ ಮಾಡಿ. ಇಷ್ಟ ಆಗಿದ್ರೆ ಎಲ್ಲ mechanically plus showroom history check ಮಾಡ್ಕೊಂಡು ನೀವು ಒಂದು ಚೆಕ್ ಮಾಡ್ಕೋಬೋದು.
ಶೋರೂಮಲ್ಲಿ ಚೆಕ್ ಮಾಡ್ಬೋದು ಸರ್ ಗಾಡಿ, ಏನು ಟೆನ್ಷನ್ ಇಲ್ಲ. ಶೋರೂಮ್ ಬಂದ್ರೆ ನಾವೇ ನಾವೇ ಟ್ರಸ್ಟ್ ಡ್ರೈವ್ ಕೊಡ್ತೀವಿ.
ಓಕೆ, ಎಲ್ಲ ಅಕ್ಕಪಕ್ಕನೇ ಸಿಗುತ್ತೆ ನಿಮ್ಗೆ ಎಲ್ಲ ಬ್ರ್ಯಾಂಡ್ಸ್ ಶೋರೂಮ್.
ಶೋರೂಮ್ ಇಲ್ಲೇ ಇದೆ, ಶೋರೂಮ್ಗೆ ಕಳಿಸ್ತೀವಿ. ಶೋರೂಮಲ್ಲಿ ನಿಮಗೆ ಚೆಕ್ ಮಾಡಿಸಿ, ನೀವು ಶೋರೂಮಲ್ಲಿ ಓಕೆ ಆದ್ರೆ ಆಮೇಲಿಂದ ಇದು
ಓಕೆ, ಆಮೇಲೆ ಪಿನ್ ಟು ಪಿನ್ ಡಾಕ್ಯುಮೆಂಟ್ಸ್ ಅನ್ನ ಕ್ಲಿಯರ್ ಇರುತ್ತೆ.
ಆಮೇಲಿಂದ ಇದು ಮಾಡಿ.
ಓಕೆ, ನೆಕ್ಸ್ಟ್ ಇನ್ನೊಂದು ಯಾವುದು ಸರ್? ಎಕ್ಸ್ ವಿ ಇದು five hundred U P ಗಾಡಿ ಇದು.
X V five hundred sir, W eight
Okay, Uttar
sir, U P ಗಾಡಿ ಇದು, ಸಿಂಗಲ್ ಸಿಂಗಲ್ ಓನರ್ ಗಾಡಿ, ಟೂ ತೌಸಂಡ್ ಫಿಫ್ಟೀನ್ ಮಾಡಲ್ ಇದು. Two thousand fifteen model, single owner, ninety thousand running ಇದೆ.
okay ನೋಡ್ತಾ okay ನೈಂಟಿ ತೌಸಂಡ್ ರನ್ನಿಂಗ್ ಇದೆ. Okay, W eight.
W eight okay sir, insurance running ಇದೆ, ಎನಿ ಒನ್ ರನ್ನಿಂಗ್ ಇದೆ ಸರ್.
Okay, ಎಲ್ಲ documents pin to pin up to date ಇದೆ, correct sir?
ಇದಕ್ಕೆ up to date up to date ಇದೆ ಸರ್ ಇದು.
ಓಕೆ, ನೋಡ್ತಾ ಇರ್ಬೋದು. ಎಕ್ಸ್ ಯು ವಿ ಏನಾನ ಪ್ಲಾನ್ ಮಾಡ್ತಾ ಇದ್ರೆ ನಿಮ್ಗೆ ಸ್ವಲ್ಪ ಆ, ಇದು ಅದರ್ ಸ್ಟೇಟ್ ಅನ್ನ ಅವೈಲೇಬಲ್ ಇದೆ. ಏನ್ ಹೇಳ್ತಾ ಇದ್ದೀರಾ ಇದು? ಎನ್ ಒ ಸಿ ಡಾಕ್ಯುಮೆಂಟ್ಸ್ ಎಲ್ಲ ಇದೆ ಸರ್?
ಸರ್ ಈಗ ಇದು ಸಿಂಗಲ್ ಓನರ್ ಇದೆ. ಯಾರು ಇದು ಗಾಡಿ ಪರ್ಚೇಸ್ ಮಾಡ್ತಾರೆ, ಯಾರು ಬುಕ್ ಮಾಡ್ತಾರೆ ಸರ್, ಅವ್ರ ಹೆಸರಿಗೆ ಮಾಡಿ ಎಲ್ಲ ಟ್ರಾನ್ಸ್ಫರ್ ಮಾಡಿ, ನಂಬರ್ ಮಾಡಿಸಿ, R T O charge, transfer charge ಎಲ್ಲ ನಮ್ದೇ.
ಸೆಕೆಂಡ್ ಓನರ್ ಅವ್ರಿಗೆ ಮಾಡ್ಕೊಡ್ತೀರಾ? ಎಲ್ಲ ನಿಮ್ದೇ, ಅವ್ರಿಗೆ ಟೆನ್ಷನ್ ಗಿನ್ಷನ್ ಇರಲ್ಲ.
ಎಲ್ಲ ಎಲ್ಲ ನಮ್ದೇ, ಏನು ಇಲ್ಲ, ನಾವೇ ಎಲ್ಲ ಟ್ರಾನ್ಸ್ಫರ್ ಮಾಡಿ, ನಂಬರ್ ಮಾಡಿ ಎಲ್ಲ.
ಜಸ್ಟ್ ಬೈ ಮಾಡಿದ್ರೆ ಎಲ್ಲ ಡಾಕ್ಯುಮೆಂಟ್ಸ್ ನೀವು ರೆಡಿ ಮಾಡಿ ಕೊಡ್ತೀರಾ?
ಓಕೆ, ಎಲ್ಲ ನಾನೇ ರೆಡಿ ಮಾಡ್ಕೊಡ್ತೀನಿ ಸರ್.
ಓಕೆ,
ಇದು ಏಳು ಕಾಲು ಲಕ್ಷ ಕೊಡ್ತೀನಿ ಸರ್, ಎಲ್ಲ ನಾನೇ ಮಾಡಿ.
ಏಳು ಲಕ್ಷ ಇಪ್ಪತ್ತೈದು ಸರ್.
ಇಪ್ಪತ್ತೈದು ಸಾವಿರಕ್ಕೆ ನಾನು ಕೊಡ್ತೀನಿ.
ಎಲ್ಲ ಡಾಕ್ಯುಮೆಂಟ್ಸ್ ಅವ್ರ ಹೆಸರು ಮೇಲೆ ಟ್ರಾನ್ಸ್ಫರ್ ಮಾಡಿ.
ಎಲ್ಲ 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 ನಮ್ಮದೇ.
ನೋಡ್ತಾ ಇರ್ಬೋದು, ಒಂದು ಒಳ್ಳೆ ಡಿಸ್ಕೌಂಟ್ನಲ್ಲಿ ನಿಮ್ಗೆ ಎಕ್ಸ್ ಯು ವಿ ಬೇಕಂದ್ರೆ ಅದನ್ನ ಸಿಗುತ್ತೆ.
ಹಾಂ,
ಮಾರ್ಕೆಟ್ನಲ್ಲಿ ನೀವು ವಿಚಾರಿಸಿ ಇಷ್ಟು ಕಡಿಮೆ ಬೆಲೆನಲ್ಲಿ ನಿಮ್ಗೆ ನ್ಯೂ ಶೇಪ್ ನೋಡ್ತಾರೆ.
ಆಮೇಲೆ ಇದು ನ್ಯೂ ಶೇಪ್ ಸರ್, ಇದು ನ್ಯೂ ಶೇಪ್ ಇದು ಫಿಫ್ಟೀನಲ್ಲಿ ಫಿಫ್ಟೀನಲ್ಲಿ ಓಲ್ಡ್ ಶೇಪು ಬರ್ತದೆ, ಇದು ನ್ಯೂ ಶೇಪ್ ಗಾಡಿ ಇದು.
ಓಕೆ, ಇದು ನ್ಯೂ ಶೇಪ್ ವೆಹಿಕಲ್ ನೋಡ್ತಾ ಇರ್ಬೋದು. ಸಿಂಗಲ್ ಯೂಸ್ ಆಗಿದೆ. ಪ್ಲಸ್ ನೀವು ತಗೊಂಡ್ರೆ ಸೆಕೆಂಡ್ ಓನರ್ ಆಗ್ತೀರಾ. ಇನ್ನ ನಿಮ್ಗೆ ಒಂದು ರಿವೆಂಜ್ ಗಾಡಿ ಬೇಕಂದ್ರೆ ಫಾರ್ಚುನರ್ ನಾನು ಅವೈಲೇಬಲ್ ಇದೆ. K zero three registration, white colour. ಯಾವ ಮಾಡಲ್ ಸರ್ ಇದು?
Sir two thousand sixteen model, single owner ಗಾಡಿ ಸರ್ ಇದು.
ಇದು two thousand sixteen model single owner ಗಾಡಿ ನೋಡ್ತಾ ಇರ್ಬೋದು. ಈಗ ತುಂಬಾ ಟ್ರೆಂಡಿಂಗ್ ನಡೀತಾ ಇದೆ. ಫಾರ್ಚುನರ್ ತುಂಬಾ ನೋಡ್ತಾ ಇದ್ದಾರೆ.
Four into four vehicle sir ಇದು.
ಫೋರ್ ಇಂಟು ಫೋರ್. ಓಕೆ, ಎಷ್ಟು ರನ್ ಆಗಿದೆ ಸರ್ ಇದು?
ಸರ್ ಇದು ಜೆನ್ಯೂನ್ ಆಗಿ ಶೋರೂಮ್ ರಿಕಾರ್ಡ್ ಇದೆ, ಶೋರೂಮ್ ಟ್ಯಾಗ್ ಎಲ್ಲ ಇದೆ, ತೋರಿಸ್ಬೋದು ನೀವು.
ಓಕೆ,
Two lakh twenty thousand running ಇದೆ ಇದು, ಇಪ್ಪತ್ತು ಸಾವಿರ
ಎರಡು ಲಕ್ಷ ಇಪ್ಪತ್ತು ಸಾವಿರ ರನ್ ಆಗಿದೆ. ನೋಡ್ತಾ ಇರ್ಬೋದು ಇಂಟಿ ಇಂಟೀರಿಯರ್ ಅನ್ನ. ಫೋರ್ ಇಂಟು ಫೋರ್ ಫಾರ್ಚುನರ್ ತುಂಬಾ ಒಂದು ಒಳ್ಳೆ ಕಂಡೀಷನ್ ಅಲ್ಲಿ ಇದೆ.
ಸರ್. ಎಲ್ಲ showroom showroom ಮೇಂಟೈನ್ ಇದೆ ಸರ್ ಇದು.
ನಿಮ್ಗೆ ಒಂದು ಶೋರೂಮ್ ರಿಕಾರ್ಡೆಡ್. ಯಾವ್ದನ್ನ ನೀವು ಗಾಡಿ ತಗೊಂಡ್ರೆ ನೈಂಟಿ ನೈನ್ ಪರ್ಸೆಂಟ್ ನಿಮ್ಗೆ ಶೋರೂಮ್ ರಿಕಾರ್ಡೆಡ್ ವೆಹಿಕಲ್ ಇರುತ್ತೆ. ಓಕೆ, ಏನ್ ಹೇಳ್ತಾ ಇದ್ದೀರಾ ಸರ್ ಇದು ಫಾರ್ಚುನರ್ದು price?
ಸರ್ ಇದು ಫೋರ್ಟೀನ್ ಲ್ಯಾಕ್ ಫಿಫ್ಟಿ ತೌಸಂಡ್, ಹದಿನಾಲ್ಕು ಲಕ್ಷ ಹೇಳ್ತಾ ಇರೋದು.
ಓಕೆ, ಲೋನ್ ಲೋನ್ ಅಂದ್ರೆ ಎಷ್ಟು ಪರ್ಸೆಂಟ್ ಲೋನ್ ಆಗ್ಬೋದು ಸರ್?
ಸ್ವಲ್ಪ ಹೆಚ್ಚು ಕಮ್ಮಿ ನೆಗೋಷಿಯಬಲ್ ಮಾಡ್ಕೊಡಿ ಸರ್. ಹತ್ತು ಲಕ್ಷ ಲೋನೇ ಮಾಡ್ಕೊಡ್ತೀನಿ ಇದಕ್ಕೆ.
ಬರೀ ನಾಲ್ಕು ಲಕ್ಷ ತಗೊಂಡ್ ಬಂದ್ರೆ ನಿಮ್ಗೆ ಒಂದು ಫಾರ್ಚುನರ್ ರಿವೆಂಜ್ ಗಾಡಿ, off road on road single owner vehicle.
ಹಾಂ, ಅದು single owner ತಗೋಬೋದು ಸರ್ ಇದು.
ಇನ್ನೊಂದು ಫಾರ್ಚುನರ್ ಇದೆ K zero three.
ಸರ್ ಇನ್ನೊಂದು Fortuner two thousand fifteen model, automatic, ಇದು ಶೋರೂಮ್ ಮೇಂಟೈನ್ ಇದೆ.
ಓಕೆ, ಇದು ಆಟೋಮೆಟಿಕ್.
ಇದು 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 ಬಂದು ಇದು ಆಟೋಮೆಟಿಕ್ ಇದೆ.
ಓಕೆ, ಆಟೋಮೆಟಿಕ್ ಅಂದ್ರೆ ನಿಮ್ಗೆ ಟೆನ್ಷನ್ ಇರಲ್ಲ. ಕ್ಲಚ್ದು ಟ್ರಾಫಿಕ್ ಗ್ರಾಫಿಕ್ನಲ್ಲಿ ಸೇಮ್ ನೀವು ಇದು ತರ ಓಡಿಸ್ಬೋದು. ಆಟೋಮೆಟಿಕ್ ಫಾರ್ಚುನರ್ ಅವೈಲೇಬಲ್ ಇದೆ. ಏನಾನ ನೀವು ಆಟೋಮೆಟಿಕ್ ವೆಹಿಕಲ್ ನೋಡ್ತಾ ಇದ್ರೆ ಫಾರ್ಚುನರ್ ಪ್ಲಸ್ ನಿಮ್ಗೆ ಯಾವ ವೆಹಿಕಲ್ ಬೇಕಂದ್ರೆ ಅದನ್ನ ಎಂಕ್ವೈರಿ ಮಾಡಿದ್ರೆ ಬೇಗ ಇವ್ರು ಅರೇಂಜ್ ಮಾಡಿ ನಿಮ್ಗೆ ಒಂದು ಒಳ್ಳೆ ರೇಟ್ನಲ್ಲಿ ಕೊಡ್ತಾರ. ಓಕೆ ಓಕೆ ಎಷ್ಟು ಸರ್ ರನ್ ಆಗಿದೆ ಸರ್ ಇದು?
ಕೊಡ್ತೀವಿ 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 ಸರ್, ಹಂಡ್ರೆಡ್ ಪರ್ಸೆಂಟ್ ಸರ್. ಇದು ಟೂ ಲ್ಯಾಕ್ ರನ್ನಿಂಗ್ ಆಗಿದೆ, ಫುಲ್ಲಿ ಶೋರೂಮ್ ಮೇಂಟೈನ್ ಇದೆ.
Show showroom recorded Fortuner.
ಹಾಂ, Two into four ಇದು ಆಟೋ automatic
Okay, ಇದು automatic. Okay, back side ನೋಡ್ತಾ ಇದ್ದೀರಾ ಮ್ಯಾನ್ಯುವಲ್ ಅದು, ಇದು ಆಟೋಮೆಟಿಕ್. ಏನ್ ಹೇಳ್ತಾ ಇದ್ದೀರಾ ಸರ್ ಇದು ಪ್ರೈಸ್?
ಸರ್ ಇದು ಬಂದು ಸಿಕ್ಸ್ಟೀನ್ ಲ್ಯಾಕ್ ಹೇಳ್ತಾ ಇರೋದು, ಸ್ವಲ್ಪ ನೆಗೋಷಿಯಬಲ್ ಮಾಡ್ಕೊಡ್ತೀನಿ.
ಹದಿನಾರು ಲಕ್ಷ ಪ್ರೈಸ್ ಕೊಟ್ಟು ಮಾಡಿದ್ದಾರೆ. ಬಂದು ಮಾತಾಡಿದ್ರೆ ಇನ್ನೂ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಹನ್ನೆರಡು ಹನ್ನೆರಡು ಲಕ್ಷ ಲೋನ್ ಐತಿದೆ ಸರ್ ಅದು.
ಓಕೆ, ಟ್ವೆಲ್ ಲ್ಯಾಕ್ಸ್ ಲೋನ್ ಮಾಡ್ಕೊಡ್ತಾರಾ? ಓನರ್ ಎಷ್ಟು ಹಿಡಿದಿರಾ ಇದು?
ಸೆಕೆಂಡ್ ಓನರ್ ಸರ್ ಇದು.
Second owner. Okay, next. Okay, next ನಿಮ್ಗೆ ಹೊಂಡಾ ಇದು ಏನಾನ ನೋಡ್ತಾ ಇದ್ರೆ K zero three Creta available ಇದೆ. ನ್ಯೂ ಶೇಪ್ ಮಾಡಲ್ ಇದು.
New shape.
ಏನು ಮಾಡಲ್ ಸರ್ ಇದು?
Sir twenty two model, single owner, diesel vehicle, S X, fully fully optional ಗಾಡಿ ಸರ್ ಇದು.
Twenty two model, single full fully optional vehicle.
fully Optional, ಸನ್ರೂಫ್ ಬಂದ್ಬಿಡ್ತದೆ.
ನೋಡ್ತಾ ಇರ್ಬೋದು, ಸನ್ ರೂಫ್ ಅನ್ನ ಇದೆ ಇದಕ್ಕೆ. ಓಕೆ, ಎಷ್ಟು ರನ್ ಆಗಿದೆ sir ಇದು?
Fully optional ಸರ್.
ರನ್ ಎಷ್ಟಾಗಿದೆ?
One lakh fourteen fourteen thousand ಇದೆ ಸರ್. ಶೋರೂಮ್ ರೆಕಾರ್ಡ್ ಇದೆ ಇದು.
ಓಕೆ, ಒಂದು ಲಕ್ಷ ನಲ್ವತ್ತು ಫೋರ್ಟೀನ್ ತೌಸಂಡ್, ಹದಿನಾಲ್ಕು ಸಾವಿರ ರನ್ ಆಗಿದೆ.
ಫೋರ್ಟೀನ್ ಫೋರ್ಟೀನ್ ಒಂದು ಲಕ್ಷದ ಹದಿನಾಲ್ಕು. ಹಾಂ,
ನೋಡ್ತಾ ಇರ್ಬೋದು, ಶೋರೂಮ್ ಕಂಡೀಷನ್ ಅಲ್ಲಿ ಇದೆ ವೆಹಿಕಲ್. ಓನರ್ ಸರ್ ಇದು?
ಸಿಂಗಲ್.
ಇದು ಸಿಂಗಲ್ ಓನರ್. ನೀವು ತಗೊಂಡ್ರೆ ಸೆಕೆಂಡ್ ಓನರ್ ಆಗ್ತೀರಾ. ನಿಮ್ಗೆ ಕ್ರೇಟಾ ಏನಾನ ಪ್ಲಾನ್ ಮಾಡ್ತಾ ಇದ್ರೆ ಹೊಂಡಾ ಇದು ಅದನ್ನ ಅವೈಲೇಬಲ್ ಇದೆ.
ಹದಿನಾರು
ಇಂಟೀರಿಯರ್ ನೋಡ್ತಾ ಇರ್ಬೋದು ನೀವು, ಒಂದು ತುಂಬಾ ಒಂದು ಒಳ್ಳೆ ಕ್ಲೀನ್ ಅಲ್ಲಿ ಇದೆ, ಗುಡ್ ಕಂಡೀಷನ್ ಅಲ್ಲಿ ಇದೆ, ನೋಡ್ತಾ ಇರ್ಬೋದು.
ಗಾಡಿ
ಓಕೆ, ಏನ್ ಹೇಳ್ತಾ ಇದ್ದೀರಾ ಸರ್ ಇದು ಕ್ರೇಟಾದು ಪ್ರೈಸ್?
ಸರ್. ಇದು ಹದಿನಾರುವರೆ ಲಕ್ಷ ಹೇಳ್ತಾ ಇರೋದು ಸರ್.
ಓಕೆ,
ಫೈನಲ್ ಬಂದರೆ ಒಂದು ಹದಿನೈದುವರೆ ಲಕ್ಷಕ್ಕೆ ಮಾಡ್ಕೊಡ್ತೀನಿ
ಹದಿನೈದುವರೆ ಲಕ್ಷಕ್ಕೆ ಮಾಡ್ಕೊಡ್ತೀರಾ. ತುಂಬಾ ತುಂಬಾ ಒಂದು ಒಳ್ಳೆ ಡಿಸ್ಕೌಂಟ್ ನಲ್ಲಿ ಏನೋ ಕೊಡ್ತಾರೆ. ಪ್ಲಸ್ ಈಗ ಇನ್ನೊಂದು ಯಾವ್ದು ಸರ್ ನೆಕ್ಸ್ಟ್? ನೆಕ್ಸ್ಟ್ ಕಿಯಾದು K zero five sir ಇದು number sir fifty one.
sir. Kia Seltos fifty one
Okay, ಕಿಯಾದು Seltos, ಇದನ್ನ ತುಂಬಾ demanding vehicle, black colour. Okay, model sir ಇದು?
sir, twenty twenty,
ಇದು twenty twenty model. Okay, single owner.
owner single ಇದೆ, full top end,
ನೀವು ಕಿಯಾದು ಏನಾನ ಪ್ಲಾನ್ ಮಾಡ್ತಾ ಇದ್ರೆ top end vehicle available ಇದೆ, diesel ಅದನ್ನ ಅವೈಲೇಬಲ್ ಇದೆ.
diesel diesel variant
ಇಂಟೀರಿಯರ್ ನಾನು ನೋಡ್ತಾ ಇರ್ಬೋದು, ಒಂದು ತುಂಬಾ ಒಂದು ಪ್ರೀಮಿಯಂ ಲುಕ್ ಇದೆ, ನೋಡ್ತಾ ಇರ್ಬೋದು. White colours leather seat cover ಇದೆ. ಪ್ರೀಮಿಯಂ ವೆಹಿಕಲ್ ಏನಾನ ನೋಡ್ತಾ ಇದ್ರೆ ಕಿಯಾನಲ್ಲಿ ಸೆಲ್ಟೋಸ್ ಅದನ್ನ ಅವೈಲೇಬಲ್ ಇದೆ. ಎಷ್ಟು ರನ್ ಆಗಿದೆ ಸರ್ ಇದು?
ಸರ್. ಇದು ಒನ್ ಲ್ಯಾಕ್ ಒನ್ ಲ್ಯಾಕ್ ಆಗಿದೆ.
ಒನ್ ಲ್ಯಾಕ್ ರನ್ ಆಗಿದೆ, ಶೋರೂಮ್ ರಿಕಾರ್ಡೆಡ್.
ಶೋರೂಮ್ ಶೋರೂಮ್ ರಿಕಾರ್ಡ್
ಬೇಕಿದ್ರೆ ನೀವು ಶೋರೂಮ್ಗೆ ಚೆಕ್ ಮಾಡ್ಕೋಬಹುದು. ಏನ್ ಹೇಳ್ತಾ ಇದ್ದೀರಾ ಸರ್ ಇದು ಸೆಲ್ಟೋಸ್ ಪ್ರೈಸ್?
ಸರ್. ಇದು ಹನ್ನೆರಡುವರೆ ಲಕ್ಷ ಹೇಳ್ತಾ ಇರೋದು ಸರ್. ನಿಮ್ಮ ಚಾನಲ್ ಕಡೆಯಿಂದ ಬಂದರೆ ಹನ್ನೊಂದುವರೆ ಲಕ್ಷಕ್ಕೆ ಮಾಡ್ಕೊಡ್ತೀನಿ ಸರ್.
ಓಕೆ, ಹನ್ನೆರಡು ಲಕ್ಷ ಐವತ್ತು ಸಾವಿರ. ಸೀದಾ ಸೀದಾ ಒಂದ್ ಲ್ಯಾಕ್ ಡಿಸ್ಕೌಂಟ್ ಡಿಸ್ಕೌಂಟ್ ಮಾಡ್ಕೊಡ್ತಾರೆ ನಮ್ಮ ಚಾನಲ್ ಕಡೆಯಿಂದ ಬಂದ್ರೆ.
ಒಂದು ಲಕ್ಷ ಕಮ್ಮಿ ಡಿಸ್ಕೌಂಟು
Okay, next sir
sir. ಇದು ಹುಂಡೈ ಕ್ರೇಟಾ
ಇದು ಹುಂಡೈ ಕ್ರೇಟಾ. ಮಾಡಲ್ ಸರ್ ಇದು?
ಸರ್. ಇದು ಟೂ ತೌಸಂಡ್ ಸಿಕ್ಸ್ಟೀನ್ ಮಾಡಲು
ಇದು two thousand sixteen model. Okay, ಸ್ವಲ್ಪ ಓಲ್ಡ್ ಮಾಡಲ್ ಬೇಕಂದ್ರೆ ಅದನ್ನು ಅವೈಲೇಬಲ್ ಇದೆ ಸಿಕ್ಸ್ಟೀನ್.
ಸರ್. ಇದು ಆಟೋಮೆಟಿಕ್ ಗಾಡಿ ಇದು
ಇದು ಆಟೋಮೆಟಿಕ್ ಕ್ರೇಟಾನ ಆಟೋಮೆಟಿಕ್ ಏನಾನ ನೋಡ್ತಾ ಇದ್ರೆ ಅದನ್ನ ಅವೈಲೇಬಲ್ ಇದೆ. ಎಷ್ಟು ರನ್ ಆಗಿದೆ ಸರ್ ಇದು?
sir. One lakh forty thousand ಇದೆ
One lakh forty thousand run ಆಗಿದೆ, ಜೆನ್ಯನ್ ರೀಡಿಂಗ್ ಇರುತ್ತೆ. ಕ್ರೇಟಾ ಏನಾನ ಆಟೋಮೆಟಿಕ್ ನೋಡ್ತಾ ಇದ್ರೆ ಅದನ್ನ ಅವೈಲೇಬಲ್ ಇದೆ. ಓನರ್ ಎಷ್ಟು ಸರ್ ಇದು?
ಸರ್. ಸೆಕೆಂಡ್ ಓನರ್ ಇದೆ ಇದು.
ಓನರ್ ಇದು ಸೆಕೆಂಡ್ ಓನರ್. ಇಂಟೀರಿಯರ್ ನಾನು ನೋಡ್ತಾ ಇರ್ಬೋದು, ಇದನ್ನ ಪ್ರೀಮಿಯಂ ಲುಕ್ ಇದೆ, ತುಂಬಾ ಒಂದು ಒಳ್ಳೆ condition, good clean and well clean well maintain ಮಾಡಿದ್ದಾರೆ. Two thousand sixteen model, second owner.
second owner ಇದೆ
ಏನ್ ಹೇಳ್ತಾ ಇದ್ದೀರಾ ಸರ್ ಇದು ಕ್ರೇಟಾ ಆಟೋಮೆಟಿಕ್ದು?
ಸರ್. ಇದು ಎಂಟೂವರೆ ಲಕ್ಷ ಹೇಳ್ತಾ ಇದೀನಿ, ಒಂದು ಎಂಟು ಲಕ್ಷ ರೂಪಾಯಿಗೆ ಮಾಡ್ಕೊಡ್ತೀನಿ ಸರ್.
ಬರೀ ಎಂಟು ಲಕ್ಷ.
ಎಂಟು ಲಕ್ಷ ಐವತ್ತು ಸಾವಿರ ಹೇಳ್ತಾ ಇರೋದು, ಒಂದು ಎಂಟು ಲಕ್ಷ ರೂಪಾಯಿಗೆ ಮಾಡ್ಕೊಡ್ತೀನಿ
ಓಕೆ, ಐವತ್ತು ಸಾವಿರ ಆಟೋಮೆಟಿಕ್ ಕ್ರೇಟಾ ಮೇಲೆ ಡಿಸ್ಕೌಂಟ್ ಕೊಡ್ತಾ ಇದ್ದಾರೆ ನಮ್ಮ ಚಾನಲ್ ಕಡೆಯಿಂದ ಬಂದ್ರೆ.
ಸರ್.
ಒಂದ್ ಬರೀ ಒಂದ್ ಲಕ್ಷ ತಗೊಂಡ್ ಬಂದ್ರೆ, ಒಂದ್ ಒಂದೂವರೆ ಲಕ್ಷ ತಗೊಂಡ್ ಬಂದ್ರೆ ಅದನ್ನ ತಗೊಂಡ್ ಹೋಗ್ಬೋದು ಆಟೋಮೆಟಿಕ್.
ಇದಕ್ಕೂ ಆರು ಆರೂವರೆ ಲಕ್ಷ ಲೋನ್ ಆಯ್ತಿದೆ, ತಗೊಂಡು ಹೋಗ್ಬೋದು ಸರ್ ಆರಾಮಾಗಿ.
Okay, next
sir next Innova ಇದೆ, two thousand thirteen model
next ಇದು ಥರ್ಟೀನ್ ಮಾಡಲ್ದು ಇನ್ನೂ ಏನಾನ ನೋಡ್ತಾ ಇದ್ರೆ ಅದನ್ನ ಗ್ರೇ ಕಲರ್ದು ಅವೈಲೇಬಲ್ ಇದೆ. ಓನರ್ ಸರ್ ಇದು?
ಸರ್. ಓನರ್ ಬಂದು ಸಿಂಗಲ್ ಓನರ್ ಸರ್ ಇದು.
ಇದು ಸಿಂಗಲ್ ಓನರ್. ಎಷ್ಟು ರನ್ ಆಗಿದೆ ಸರ್ ಇದು?
ಸರ್ ಇದು ಬಂದು one lakh eighty thousand running ಇದೆ
One lakh eighty thousand run ಆಗಿದೆ, ನೋಡ್ತಾ ಇರ್ಬೋದು. ಗ್ರೇ ಕಲರ್ ಥರ್ಟೀನ್ದು ಏನಾನ ನೋಡ್ತಾ ಇದ್ರೆ ಇನ್ನೋವಾ ಅದನ್ನ ಅವೈಲೇಬಲ್ ಇದೆ. Okay, two point five V. Okay, ಗಾಡಿ ಕಂಡೀಷನ್ ತುಂಬಾ ಒಂದು ಇಂಟೀರಿಯರ್ ನಾವು ನೋಡ್ತಾ ಇರ್ಬೋದು, ಒಂದು ತುಂಬಾ ಒಂದು ಗುಡ್ ಕಂಡೀಷನ್, ಗುಡ್ ಕ್ಲೀನ್. ಎಷ್ಟು ಹೇಳ್ತಾ ಇದ್ದೀರಾ ಸರ್ ಇದು ಥರ್ಟೀನ್ದು ಪ್ರೈಸ್?
ಸರ್, ಇದು ಒಂಬತ್ತುವರೆ ಲಕ್ಷ ಹೇಳ್ತಾ ಇದ್ದೀನಿ, ಸ್ವಲ್ಪ ನೆಗೋಷಿಯಬಲ್ ಮಾಡ್ಕೊಡ್ತೀನಿ. ಗಾಡಿ ತುಂಬಾನೇ ಚೆನ್ನಾಗಿದೆ.
ಓಕೆ, ಇನ್ನು ಓಕೆ, ನಿಮ್ಮ ಹತ್ರ ಆಲ್ಮೋಸ್ಟ್ ಹಾಂ ಓಕೆ silver colour.
ಸಿಂಗಲ್ ಓನರ್ ಗಾಡಿ, ಟೂ ತೌಸಂಡ್ ತರ್ಟೀನ್ ಮಾಡಲ್ ಸರ್. ಇನ್ನೊಂದು ಇನ್ನೂ ಒಂದು ಇನೋವಾ ಅಂತ ಇದೆ ಸರ್, ಹಿಂದ್ಗಡೆ ನೋಡ್ಬೋದು ನೀವು. Two two thousand fifteen model ಇದೆ.
Okay, two thousand fifteen.
ಇದು ಸೆಕೆಂಡ್ ಸೆಕೆಂಡ್ ಓನರ್ ಇದೆ.
ಇದು ಸೆಕೆಂಡ್ ಓನರ್ ವೆಹಿಕಲ್. ಎಷ್ಟು ರನ್ ಆಗಿದೆ ಸರ್ ಇದು?
ಸರ್, ಇದು one lakh twenty three thousand running ಇದೆ sir ಇದು.
One lakh twenty three thousand run ಆಗಿದೆ. ಏನು ಹೇಳ್ತಾ ಇದ್ದೀರಾ ಸರ್ ಪ್ರೈಸ್ ಇದು?
ಸರ್, ಇದು ಟೂ ತೌಸಂಡ್ ಫಿಫ್ಟೀನ್ ಮಾಡಲ್ಗೆ ಸರ್ ನಾವು ಹತ್ತುವರೆ ಲಕ್ಷ ಹೇಳ್ತಾ ಇರೋದು ಸರ್.
Okay, two thousand thirteen fifteen ಎಲ್ಲ ಮಾಡಲ್ಸ್ ಇದೆ, ಎರಡು ಮಾಡಲ್.
ಒಂದು ಹತ್ತು ಲಕ್ಷ ಹತ್ತು ಲಕ್ಷ ರೂಪಾಯಿಗೆ ಫೈನಲ್ ಮಾಡ್ಕೊಡ್ತೀನಿ. ನಿಮಗೆ ಲೋನ್ ಬೇಕಂದ್ರೆ ಎಂಟು ಲಕ್ಷ ಲೋನೇ ಮಾಡ್ಕೊಡ್ತೀನಿ ಸರ್.
ಬರೀ ಎರಡೂವರೆ ಲಕ್ಷ ತಗೊಂಡ್ ಬಂದ್ರೆ ನಿಮ್ಗೆ ಒಂದು ಫಿಫ್ಟೀನ್ ಮಾಡಲ್ದನ್ನು ತಗೊಂಡ್ ಹೋಗ್ಬೋದು. ಇನ್ನೋವಾ ತುಂಬಾ ಒಂದು ಒಳ್ಳೆ ಕಂಡೀಷನ್ ಅಲ್ಲಿ ಇದೆ. ಓಕೆ, ನೆಕ್ಸ್ಟ್
ಸರ್, ಇನ್ನೂ ಒಂದು ನಂತ ಇದಿದೆ, ಇನೋವಾ ಇದೆ, ಇನೋವಾ ಕ್ರಿಸ್ಟಾ ಇದು.
ಇದು ಕ್ರಿಸ್ಟಾ. ಓಕೆ,
ಕ್ರಿಸ್ಟಾ ಯಾರು ಇದು ಮಾಡಿದ್ರೆ ವೈಟ್ ಕಲರ್ ತುಂಬಾ ಡಿಮ್ಯಾಂಡ್ ಇದೆ ಈಗ, ವೈಟ್ ಕಲರ್ ಸಿಗ್ತಾ ಇಲ್ಲ.
ತುಂಬಾ ಮಾರ್ಕೆಟ್ ನಲ್ಲಿ demanded vehicle Crysta. Okay,
ಹೌದು sir, two thousand eighteen model ಇದು.
ಇದು two thousand eighteen model. Okay, owner sir?
Second owner sir ಇದು.
ಇದು ಸೆಕೆಂಡ್ ಓನರ್. ನೀವು ತಗೊಂಡ್ರೆ ಥರ್ಡ್ ಓನರ್ ಆಗ್ತೀರಾ. ಕ್ರಿಸ್ಟಾ ಏನಾನ ಪ್ಲಾನ್ ಮಾಡ್ತಾ ಇದ್ರೆ two point four V.
V showroom maintain ಇದೆ ಸರ್, ಎಲ್ಲ ನೀವು ಒಳಗಡೆ ನೋಡ್ಬೋದು.
Okay, ಎಷ್ಟು ಇಂಟೀರಿಯರ್ ಅನ್ನ ನೋಡ್ತಾ ಇರ್ಬೋದು. ನಿಮ್ಗೆ ಒಂದು ಪ್ರೀಮಿಯಂ ಲುಕ್ ಇದೆ, ತುಂಬಾ ಒಂದು ಒಳ್ಳೆ ಕಂಡೀಷನ್ ಅಲ್ಲಿ ಇದೆ, ನೋಡ್ತಾ ಇರ್ಬೋದು. ನಿಮ್ಗೆ ಒಂದು ಲಕ್ಸರಿ ಪ್ಲಸ್ ಪ್ರೀಮಿಯಂ ಲುಕ್ ಬೇಕಂದ್ರೆ ಒಂದು ಇನ್ನೋವಾ ಕ್ರಿಸ್ಟಾ ಇದೆ. ಮಾಡೆಲ್ ಏನ್ ಹೇಳಿದೀರಾ ಇದು?
Two thousand eighteen model sir.
Two thousand eighteen model. ಏನ್ ಹೇಳ್ತಾ ಇದ್ದೀರಾ ಸರ್ ಪ್ರೈಸ್ ಇದು?
ಸರ್, ಇದು ಹದಿನೆಂಟುವರೆ ಲಕ್ಷ ಹೇಳ್ತಾ ಇದ್ದೀನಿ, ಸ್ವಲ್ಪ ನೆಗೋಷಿಯಬಲ್ ಮಾಡ್ಕೊಡ್ತೀನಿ
ಹದಿನೆಂಟು ಲಕ್ಷ ಐವತ್ತು ಸಾವಿರ ಪ್ರೈಸ್ ಕೋಟ್ ಮಾಡಿದ್ದಾರೆ. ರನ್ ಎಷ್ಟಾಗಿದೆ ಸರ್ ಇದು?
sir. One lakh twenty three thousand running ಆಗಿದೆ
One lakh twenty three thousand run ಆಗಿದೆ. ಜೆನ್ಯೂನ್ ರೀಡಿಂಗ್ ಇರುತ್ತೆ. ನಿಮ್ಗೆ ಯಾವ್ದನ್ನ ಮಾಡಲ್ಸ್ ವೆಹಿಕಲ್ ಇಷ್ಟ ಆಗಿದ್ರೆ ಬಂದು ಟೆಸ್ಟ್ ಡ್ರೈವ್ ಬುಕ್ ಮಾಡಿ, ಆಮೇಲೆ ನೀವು ಚೆಕ್ ಮಾಡ್ಕೊಂಡು ಆಮೇಲೆ ಒಂದು ಒಳ್ಳೆ ಡಿಸ್ಕೌಂಟ್ ನಲ್ಲಿ ತಗೊಂಡು ಹೋಗಿ. Okay, next sir.
Sir. Next ಅಂತ ಒಂದು ಬೆನ್ಸ್ ಇದೆ. ಯಾರು ಪ್ರೀಮಿಯಂ ವೆಹಿಕಲ್ ಅಲ್ಲಿ ಬೆನ್ಸ್ ತಗೋತೀನಿ ಅಂದ್ರೆ ತುಂಬಾ ಒಂದು ತುಂಬಾ ಒಂದು ಸಿಂಗಲ್ ಓನರ್ ಅಲ್ಲಿ ಬೆನ್ಸ್ ಇದೆ ಅಂತವು.
ಓಕೆ, Benz ಅನ್ನ ಅವೈಲೇಬಲ್ ಇದೆ.
two Thousand fourteen model ಇದೆ ಇದು.
Okay, single. ಇದು ಡಿ ಎಲ್ದು ಸರ್ ಇದು.
ಟಿ ಎಲ್ ಇದು. ಇದು ಇದು ಎಲ್ಲ ನಾನು ಬೇಕಾದ್ರೆ ಟ್ರಾನ್ಸ್ಫರ್ ಎಲ್ಲ ಮಾಡಿಸ್ಕೊಡ್ತೀನಿ ನಾನು. ಹಾ, ಆಲ್ರೆಡಿ ಇದು ಆಲ್ರೆಡಿ ಈಗ ಸಿಂಗಲ್ ಓನರ್ ಇದೆ, ಎನ್ ಒ ಸಿ ಬಂದಿದೆ ಈಗ ಮಂಡ್ಯಗೆ
ಓಕೆ, ಇದನ್ನ ಡಾಕ್ಯುಮೆಂಟ್ಸ್ ಓಕೆ, ಎನ್ ಒ ಸಿ ಆಗಿದೆ, ನೋಡ್ತಾ ಇರ್ಬೋದು. ಮರ್ಸಿಡೀಸ್ ಬೆನ್ಸ್ ಏನಾನ ಪ್ಲಾನ್ ಮಾಡ್ತಾ ಇದ್ರೆ ಅದನ್ನ ಅವೈಲೇಬಲ್ ಇದೆ. ಒಂದು ನಿಮ್ಗೆ ಒಂದು ತುಂಬಾ ಒಂದು ಒಂದು ಕ್ಲಾಸ್ ವೆಹಿಕಲ್ ಬೇಕಂದ್ರೆ ಅದನ್ನ ಅವೈಲೇಬಲ್ ಇದೆ. ದಿಲ್ಲಿದು ವೆಹಿಕಲ್ ಇದೆ, ಬಟ್ ಎಲ್ಲ ಎನ್ ಒ ಸಿ ಎಲ್ಲ ಡಾಕ್ಯುಮೆಂಟ್ಸ್ ಅಪ್ ಟು ಡೇಟ್ ಇದೆ. ನಿಮ್ಮ ಹೆಸರಿಗೆ ಟ್ರಾನ್ಸ್ಫರ್ ಮಾಡಿ ಕೊಡ್ತಾರೆ ಅವರು. ರನ್ ಎಷ್ಟಾಗಿದೆ ಸರ್ ಇದು?
ಸರ್. ನೈಂಟಿ ತೌಸಂಡ್ ಆಗಿದೆ.
ನೈಂಟಿ ತೌಸಂಡ್ ರನ್ ಆಗಿದೆ. ನೀವು ಏನಾನ ಮರ್ಸಿಡೀಸ್ ಏನಾನ ಪ್ಲಾನ್ ಮಾಡ್ತಾ ಇದ್ರೆ ಅದನ್ನ ಅವೈಲೇಬಲ್ ಇದೆ. ಏನ್ ಹೇಳ್ತಾ ಇದ್ದೀರಾ ಸರ್ ಇದು ಪ್ರೈಸ್ ವಿತ್ ಟ್ರಾನ್ಸ್ಫರ್ ಅವ್ರ ಹೆಸರಿಗೆ ಹಾಕ್ಬೇಕು?
ಟ್ರಾನ್ಸ್ಫರು ಸರ್ ವಿತ್ ನಂಬರ್ ಎಲ್ಲ ಸರ್ ನಾನು ಹನ್ನೊಂದು ಲಕ್ಷ ರೂಪಾಯಿ ಮಾಡ್ಕೊಡ್ತೀನಿ ಸರ್ ನಿಮ್ಮ ಚಾನಲ್.
ಬರೀ ಲೆವೆನ್ ಲ್ಯಾಕ್ಸ್ಗೆ ಮರ್ಸಿಡೀಸ್.
ಬರೀ ಲೆವೆನ್ ಲ್ಯಾಕ್ಸ್ಗೆ. ಬೇರೆ ಕಡೆ ನೀವು ಹೋದ್ರೆ ತರ್ಟೀನ್ ಲ್ಯಾಕ್ ಫೋರ್ಟೀನ್ ಲ್ಯಾಕ್ ಅಂತಾರೆ.
ಓಕೆ
ನಾನು ನಿಮಗೆ ಲೆವೆನ್ ಲ್ಯಾಕ್ಸ್ಗೆ ಪೂರ್ತಿ ನಂಬರ್ ಗಿಂಬರ್ ಎಲ್ಲ ಮಾಡ್ಕೊಡ್ತೀನಿ ಸರ್.
ಓಕೆ, ಮರ್ಸಿಡೀಸ್ ನಿಮ್ಗೆ ಬರೀ ಒಂದು ಲೆವೆನ್ ಲ್ಯಾಕ್ಸ್ಗೆ ಎಲ್ಲ ಟ್ರಾನ್ಸ್ಫರ್ ಮಾಡಿ ಜಸ್ಟ್ ನೀವು ತಗೊಂಡು ಡ್ರೈವ್ ಮಾಡ್ಕೋಬೇಕು, ಏನ್ ಟೆನ್ಷನ್ ಇಲ್ಲ.
ಹಾಂ, ಹ್ಞೂ, ಡ್ರೈವ್ ಮಾಡ್ಬೇಕಷ್ಟೇ. ಹ್ಞೂ
Pin to pin documents, pin to pin ಎಲ್ಲ ಅಪ್ ಟು ಡೇಟ್ ಇರುತ್ತೆ.
ಸರ್, ಯಾವ ಇನ್ನೊಂದು ಏನಂದ್ರೆ ನಿಮ್ಮ ಚಾನಲ್ ಕಡೆಯಿಂದ ಬಂದ್ರೆ ಯಾವ ಗಾಡಿ ಯಾರ ಇರಲಿ ಒಂದು ಸರ್ವಿಸ್ ನನ್ನ ಕಡೆಯಿಂದ ಫ್ರೀ ಮಾಡಿಸ್ಕೊಡ್ತೀನಿ ಸರ್ ನಾನೆಲ್ಲ.
ಫಸ್ಟ್ ಸರ್ವಿಸ್ ನಿಮ್ಮ ಕಡೆಯಿಂದ ಮಾಡ್ಕೊಡ್ತೀರಾ?
ಫ್ರೀ ಆಯಿಲ್ ಚೇಂಜ್ ಇದ್ದಾರ ಇರಲಿ ಎಲ್ಲ ನಾನು ಮಾಡಿಸ್ಕೊಡ್ತೀನಿ ಸರ್.
ಓ ಓಕೆ, ಇಷ್ಟು ಶೋರೂಮ್ಗೆ ನಾವು ವಿಸಿಟ್ ಮಾಡಿದ್ವಿ, ಈ ತರ ಯಾರು ಆಫರ್ ಕೊಟ್ಟಿಲ್ಲ. ಬಟ್ ಇವ್ರು ಅಕ್ರಮ್ ಅವರು
ಹಾಂ, ನಿಮ್ಮ ನಾನು ನಮ್ಮ ಕಡೆಯಿಂದ ಸರ್, ನಮ್ಮ showroom ಕಡೆಯಿಂದ ಒಂದು ಸರ್ವಿಸ್, ಒಂದು ಆಯಿಲ್ ಚೇಂಜ್ ಎಲ್ಲ ನಾನು ನಿಮ್ಮ ಮುಂದ್ಗಡೆನೆ ಮಾಡಿ ಎಲ್ಲ ಬಿಲ್ ಜೊತೆಲಿ ಕೊಡ್ತೀನಿ ಸರ್.
ಎಲ್ಲ. ಓಕೆ, ನೋಡ್ತಾ ಇರ್ಬೋದು.
ಯಾವ್ದಾರ ಗಾಡಿ ತಗೊಳ್ಳಿ
ಒಂದು ತುಂಬಾ ಒಂದು ಒಳ್ಳೆ ಇದು ಹೇಳಿದ್ದಾರೆ ಅವರು ಡಿಸ್ಕೌಂಟ್ ಬಗ್ಗೆ. ಪ್ಲಸ್ ಇನ್ನೊಂದು ಯಾವ್ದು ಸರ್ ನೆಕ್ಸ್ಟ್?
ಸರ್. ಅದು ಸ್ಕೋಡಾ ಇದೆ, Skoda Skoda ಇದೆ,
Skoda. Okay, A zero three registration, white colour Skoda ಏನಾನ ನೋಡ್ತಾ ಇದ್ರೆ ಅದನ್ನ ಅವೈಲೇಬಲ್ ಇದೆ. Two thousand thirteen model, almost one lakh seven thousand run ಆಗಿದೆ, ಜೆನ್ಯೂನ್ ರೀಡಿಂಗ್ ಇದೆ.
thirteen model ಇದೆ
ಓನರ್ ಸರ್ ಇದು?
Second Owner ಆಗಿದೆ.
Second owner sir.
ನೀವು ತಗೊಂಡ್ರೆ ಥರ್ಡ್ ಓನರ್ ಆಗ್ತಾರೆ.
Sir, ಇದು ಇದು ಆಟೋಮೆಟಿಕ್ ವೆಹಿಕಲ್ ಸರ್.
ಹಾಂ, ಇದು ಆಟೋಮೆಟಿಕ್ ಸ್ಕೋಡಾ ಏನಾನ ನೋಡ್ತಾ ಇದ್ರೆ ಡೀಸೆಲ್ ವೆಹಿಕಲ್ ಆಟೋಮೆಟಿಕ್ ಅವೈಲೇಬಲ್ ಇದೆ. ಓಕೆ, ಏನು ಹೇಳ್ತಾ ಇದ್ದೀರಾ ಸರ್ ಪ್ರೈಸ್ ಇದು?
ಸರ್, ಇದು ಐದು ಲಕ್ಷ, ಸ್ವಲ್ಪ ನೆಗೋಷಿಯಬಲ್ ಮಾಡ್ಕೊಡ್ತೀನಿ sir.
ಓಕೆ, ಐದು ಲಕ್ಷ ಪ್ರೈಸ್ ಕೋಟ್ ಮಾಡಿದ್ದಾರೆ. ಆಟೋಮೆಟಿಕ್ ಸ್ಕೋಡಾ ಮಾಡೆಲ್ ಏನು ಹೇಳಿದ್ದೀರಾ ಇದು? Thirteen.
Thirteen model sir ಇದು.
Okay
sir, ಹಂಗೆ ಬರ್ತಾರೆ ನಿಮಗೆ ನಿಮಗೆ ಒಂದು ಹೋಂಡಾ ಸಿಟಿ ಇದೆ.
ಓಕೆ ಹೊಂಡಾ ಸಿಟಿ ಏನಾನ ಪ್ಲಾನ್ ಮಾಡ್ತಾ ಇದ್ರೆ ಅದನ್ನ ಅವೈಲೇಬಲ್ ಇದೆ. Black colour, K zero one registration, grey, okay sorry, grey colour plus with sun roof options ಅನ್ನ ಇದೆ.
two black ಅಲ್ಲ ಸರ್, ಇದು ಗ್ರೇ ಇದು. grey, ಹಾಂ. hmm ಇದು ಇದು ಆಟೋಮೆಟಿಕ್ ಪೆಟ್ರೋಲ್ ವೆಹಿಕಲ್ ಸರ್ ಇದು.
ಓನರ್ ಸರ್ ಇದು? ಇದು automatic. Okay, Skoda automatic.
Petrol two two thousand nineteen model ಇದು.
ಇದು two thousand nineteen model, single owner vehicle, showroom recorded.
single owner ಇದೆ ಗಾಡಿ. full showroom maintain ಇದೆ.
ನೋಡ್ತಾ ಇರ್ಬೋದು, ಒಂದು ಪ್ರೀಮಿಯಂ ಲುಕ್ ಇದೆ. Two thousand nineteen model. Interior ನಾನು ನೋಡ್ತಾ ಇರ್ಬೋದು, ಒಂದು ತುಂಬಾ ಒಂದು ಒಳ್ಳೆ ಕಂಡೀಷನ್ ಅಲ್ಲಿ ಇದೆ.
ಝಡ್ ಎಕ್ಸ್ ಸರ್ ಇದು, ವಿತ್ ಸನ್ರೂಫ್ ಬರ್ತದೆ ಇದಕ್ಕೆ.
Okay, Z X sun roof, white colour leather seat cover ಇದೆ. ನೋಡ್ತಾ ಇರ್ಬೋದು, ತುಂಬಾ ಒಂದು ಪ್ರೀಮಿಯಂ ಲುಕ್ ಇದೆ. ಹೊಂಡಾ ಇದು ಯಾವುದು ಸರ್ ಇದು? Honda City Z X automatic.
Honda City Honda City Z X automatic
ಏನಾನ ಪ್ಲಾನ್ ಮಾಡ್ತಾ ಇದ್ರೆ ಅದನ್ನ ಅವೈಲೇಬಲ್ ಇದೆ. ಏನ್ ಹೇಳ್ತಾ ಇದ್ದೀರಾ ಸರ್ ಪ್ರೈಸ್ ಇದು?
ಸರ್. ಇದು ನೈನ್ ಲ್ಯಾಕ್ ಫಿಫ್ಟಿ ತೌಸಂಡ್ ಹೇಳ್ತಾ ಇದ್ದೀನಿ. ಸ್ವಲ್ಪ ಒಂದು ನೈನ್ ಲ್ಯಾಕ್ಗೆ ಫೈನಲ್ ಮಾಡ್ಕೊಡ್ತೀನಿ ಸರ್.
Nine lakh fifty thousand. ಓಕೆ, ಸೀದಾ ಸೀದಾ fifty percent fifty thousand discount ಮಾಡ್ಕೊಡ್ತಾರೆ ಆಟೋಮೆಟಿಕ್ ಹೊಂಡಾ ಸಿಟಿಗೆ.
Fifty thousand discount sir ಅದು.
ಓಕೆ, ಸ್ಕೋಡಾನ ಇದೆ automatic. Okay, next sir, next ಇನ್ನೊಂದು ಕೆ ಲೆವೆನ್ Vento I line.
ಸರ್, ಇದು ವೆಂಟೋ I line ಇದು. Two thousand seventeen model sir ಇದು.
ಇದು ಟೂ ತೌಸಂಡ್ ಸೆವೆಂಟೀನ್ ಮಾಡಲ್,
ಇದು ಇದು ಇದರಲ್ಲಿ ನಿಮಗೆ ಏನಂದ್ರೆ ಸರ್, ಇದು ಗಾಡಿ ಸಿಗೋದೇ ರೇರ್ ಇದು. ಇದು ಇದು single owner, fully showroom maintain ಇದೆ ಸರ್ ಗಾಡಿ.
ಭಾಳ rare. Okay, showroom recorded, showroom maintain,
fully showroom showroom ಗಾಡಿ ಇದೆ. ಟೂ ತೌಸಂಡ್ ಸೆವೆಂಟೀನ್ ಮಾಡಲ್ ಇದೆ.
two thousand seventeen,
One lakh one lakh fourteen thousand running ಇದೆ.
ಬರೀ ಒನ್ ಲ್ಯಾಕ್ ಫೋರ್ಟೀನ್ ತೌಸಂಡ್.
ಸರ್, ಇದು ಆಟೋಮೆಟಿಕ್ ವೆಹಿಕಲ್ ಇದು.
ಇದು ಆಟೋಮೆಟಿಕ್. ಇದು ಮೋರ್ ನೋಡ್ತಾ ಇದ್ದೀರಾ ನಿಮ್ಗೆ ಹೊಂಡೈನಲ್ಲಿನ ಸಿಗುತ್ತೆ ನಿಮ್ಗೆ, ಸ್ಕೋಡಾನಲ್ಲಿನ ಆಟೋಮೆಟಿಕ್ ಇದೆ, ಪ್ಲಸ್ ವೆಲ್ಸ್ ವೆಗಾನಲ್ಲಿನ ಆಟೋಮೆಟಿಕ್ ಇದೆ.
ಹಾಂ, G S T
ಓನರ್ ಸರ್ ಇದು first owner, single owner.
single first owner first owner ಇದು.
ನೋಡ್ತಾ ಇರ್ಬೋದು, ವೆಂಟೋ ಏನಾನ ಆಟೋಮೆಟಿಕ್ ನೋಡ್ತಾ ಇದ್ರೆ ಅದನ್ನ ಅವೈಲೇಬಲ್ ಇದೆ. ತುಂಬಾ ಒಂದು ಒಳ್ಳೆ ಕಂಡೀಷನ್ ಅಲ್ಲಿ ಇದೆ. ಇಂಟೀರಿಯರ್ ನಾನು ನೋಡ್ತಾ ಇರ್ಬೋದು, ಒಂದು ಪ್ರೀಮಿಯಂ ಲುಕ್ ಇದೆ. ವೆಂಟೋ ಏನಾನ ಪ್ಲಾನ್ ಮಾಡ್ತಾ ಇದ್ರೆ ಅದನ್ನ ಅವೈಲೇಬಲ್ ಇದೆ. Prestige Cars mandya. ಏನಾನ ಇಷ್ಟ ಆಗಿದ್ರೆ ನಿಮ್ಗೆ ಯಾವ್ದನ ವೆಹಿಕಲ್ ಬಂದು ಟೆಸ್ಟ್ ಡ್ರೈವ್ ಬುಕ್ ಮಾಡಿ. ಏನ್ ಹೇಳ್ತಾ ಇದ್ದೀರಾ ಸರ್ ಇದು ವೆಂಟೋದು ಪ್ರೈಸ್?
ಸರ್, ಇದು ಏಳುವರೆ ಲಕ್ಷ ಹೇಳ್ತಾ ಇರೋದು.
ಸೆವೆನ್ ಪಾಯಿಂಟ್ ಫೈವ್, ಏಳು ಲಕ್ಷ ಐವತ್ತು ಸಾವಿರ ಪ್ರೈಸ್ ಕೋಟ್ ಮಾಡಿದ್ದಾರೆ.
ಸ್ವಲ್ಪ ನೆಗೋಷಿಯಬಲ್ ಮಾಡ್ಕೊಡ್ತೀನಿ ಸರ್.
ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ತುಂಬಾ ಕಂಡೀಷನ್ ಅಲ್ಲಿ ಇದೆ.
ತುಂಬಾ ತುಂಬಾ ಕಂಡೀಷನ್ ಇದೆ ಎಲ್ಲ ಎಲ್ಲ
Single owner vehicle. Okay, next sir.
Sir, ನಂದು next one two thousand fifteen model, fifteen sixteen registration Octavia ಇದೆ ಸರ್ ಇದು.
Okay okay fifteen fifteen manufacturing, sec sixteen registration.
ಇದು ನಿಮಗೆ Registration ಇದೆ.
Okay, K fifty one, diesel Skoda.
ಇದು ಬಂದು ಸೆಕೆಂಡ್ owner ಗಾಡಿ ಇದೆ, ಡೀಸೆಲ್. ಇದು ನಿಮಗೆ ಇದು ನಿಮಗೆ ಆಟೋಮೆಟಿಕ್ ಬರ್ತದೆ.
ಇದು ಆಟೋಮೆಟಿಕ್. ಓಕೆ, ಇದು ಶೋರೂಮ್ ಮೇಂಟೈನ್ ಇದೆ.
ಇದು ಎಲ್ಲ ಶೋರೂಮ್ ಮೇಂಟೈನ್ ಇದೆ ಸರ್ ಗಾಡಿ.
ಓನರ್ ಸರ್ ಇದು?
ಸೆಕೆಂಡ್ ಓನರ್ ಸರ್ ಇದು.
ಇದು ಸೆಕೆಂಡ್ ಓನರ್. ಓಕೆ, ತುಂಬ ಒಂದು ಒಳ್ಳೆ ಕಂಡೀಷನ್ ಅಲ್ಲಿ ಇದೆ, ನೋಡ್ತಾ ಇರ್ಬೋದು. ಓಕೆ, ಎಷ್ಟು ರನ್ ಆಗಿದೆ ಸರ್ ಇದು?
ಸರ್, ಇದು ರನ್ನಿಂಗ್ ಬಂದು ಒನ್ ಲ್ಯಾಕ್ ಟ್ವೆಂಟಿ ತೌಸಂಡ್ ಆಗಿದೆ.
One lakh twenty thousand genuine reading ಆಗಿದೆ. ಬೇರೆ ತರ ನಿಮ್ಗೆ ಕಡಿಮೆ ರೀಡಿಂಗ್ ಹೇಳಿ ಜಾಸ್ತಿ ನೀವು ಬಂದಾಗ ಆ ಥರ ಇಲ್ಲ, ಚೆಕ್ ಮಾಡ್ಕೋಬಹುದು, ಏನು ಡೌಟ್ ಇರಲ್ಲ ನಿಮ್ಗೆ.
ಅದೆಲ್ಲ ಇರೋದಿಲ್ಲ ಸರ್ ನಮ್ದು. ನೀವು ಹೋಗಿ ಶೋರೂಮಲ್ಲಿ ಚೆಕ್ ಮಾಡಿಸ್ಬೋದು ಸರ್.
Plus documents to your responsibility ಎಲ್ಲ ಕ್ಲಿಯರ್ ಮಾಡ್ಕೊಡ್ತಾರೆ. ಓಕೆ, ಏನು ಹೇಳ್ತಾ ಇದ್ದೀರಾ ಸರ್ ಇದು ಪ್ರೈಸ್?
ಸರ್, ಇದು ಸರ್ ನಿಮ್ಗೆ ಇದು ನಾವು ಹೇಳ್ತಾ ಇರೋದು ಎಂಟೂವರೆ ಲಕ್ಷ.
ಓಕೆ,
ಚಾನಲ್ ಕಡೆ ಬಂದರೆ ಏಳುವರೆ ಲಕ್ಷಕ್ಕೆ ಮಾಡ್ಕೊಡ್ತೀನಿ ಸರ್.
ಸೀದಾ ಸೀದಾ ಒನ್ ಲ್ಯಾಕ್ ನಿಮ್ಗೆ ಡಿಸ್ಕೌಂಟ್ ಮಾಡ್ಕೊಡ್ತಾರ. ಏಳುವರೆ, ಎಂಟು ಲಕ್ಷ ಐವತ್ತು ಸಾವಿರ ಅವ್ರ ಪ್ರೈಸ್ ಕೋಟ್ ಮಾಡಿದ್ದಾರೆ.
ಏಳುವರೆ ಲಕ್ಷಕ್ಕೆ ಮಾಡ್ಕೊಡ್ತೀನಿ ಸರ್.
ನಮ್ಮ ಚಾನಲ್ ಕಡೆಯಿಂದ ಬಂದರೆ ಏಳು ಲಕ್ಷ ಐವತ್ತು ಸಾವಿರಕ್ಕೆ ಫೈನಲ್ ಮಾಡ್ಕೊಡ್ತಾರ. ಓಕೆ, ಒಳಗಡೆ ಹೋಗೋಣ ನಾವು.
ಓಕೆ
ಆಲ್ಮೋಸ್ಟ್ ನಾವು ಸರ್ ಆಲ್ಮೋಸ್ಟ್ ನಾವು ಒಂದು twenty to twenty five vehicles review ತೊಗೊಂಡಿದ್ವಿ. ತುಂಬ ತುಂಬ ನೀವು ಒಂದು ರೀಸನೇಬಲ್ ಪ್ರೈಸ್ನಲ್ಲಿ ಹೇಳಿದ್ದೀರಾ.
ಓಕೆ ಹೌದು ಸರ್.
ಪ್ಲಸ್ ಒಂದು ಆಟೋಮೆಟಿಕ್, ಮ್ಯಾನುವಲ್ ಎಲ್ಲ ಥರ ವೆಹಿಕಲ್ಸ್ ಇದೆ ನಿಮ್ಮ ಹತ್ರ.
ಓಕೆ ಸರ್, ಆಯ್ತು.
ಈಗ ನಿಮ್ಮ ವಿವರ್ ನಮ್ಮ ವ್ಯೂವರ್ಸ್ಗೆ ಇನ್ನೊಮ್ಮೆ ನಿಮ್ಮ showroom ನೇಮ್ ಪ್ಲಸ್ ಏನು ಬೆನಿಫಿಟ್ ಇದೆ ಸರ್ ನಿಮ್ಮ ಶೋರೂಮ್ನಿಂದ ತಗೊಂಡ್ರೆ ಅಂತ ಹೇಳಿ.
ಸರ್, ನಮ್ಮ ಶೋರೂಮಿಂದ ಬೆನಿಫಿಟ್ ಏನಂದ್ರೆ ಸರ್, ಫಸ್ಟ್ ಆಫ್ ಆಲ್ ನಾವು ಈ ಆಕ್ಸಿಡೆಂಟ್ ಗಾಡಿಗಳು ನಾವು ನಿಲ್ಸೋದಿಲ್ಲ ಒಳಗಡೆ.
ಓಕೆ okay okay
ಈ ಆಕ್ಸಿಡೆಂಟ್ ಆಗಿರ್ತದೆ, ರಿಪ್ಲೇಸ್ಮೆಂಟು ಇದಿಲ್ಲ, replacement ಇರೋದಿಲ್ಲ, ಒಂದು ಜೆನ್ಯೂನ್ ಆಗಿ ವೆಹಿಕಲ್ ಇರ್ತದೆ. ನಮ್ಮ ಶೋರೂಮ್ ಅಲ್ಲಿ ನೀವು ಟ್ರಸ್ಟೆಡ್ ಯಾವಾಗ ತಗೋತೀರಾ ಆವಾಗ ಬೇಕಾದ್ರೆ ನೀವು ಬುಕ್ ಮಾಡಿ ತಗೊಂಡ್ರೆ ಇಲ್ಲಿಂದ ನೀವು ಬೇಕಾದ್ರೆ ಶೋರೂಮ್ ಇದೆ, ಇಲ್ಲ ಹತ್ರ ಶೋರೂಮ್ಗಳಿದೆ, ನೀವು ಶೋರೂಮ್ ಅಲ್ಲಿ ಹೋಗಿ Check ಮಾಡಿಸ್ಬೋದು.
ಓಕೆ near by showrooms.
ನಾವೇ ಇಲ್ಲಿಂದ ನಾವೇ ಇಲ್ಲಿಂದ ಗಾಡಿ ಕಳಿಸ್ತೀವಿ.
ಓಕೆ, ಎಲ್ಲ ಚೆಕ್ ಮಾಡ್ಕೊಬೋದು. ಓಕೆ
ಅಲ್ಲಿ ಶೋರೂಮಲ್ಲಿ ನೀವು ಚೆಕ್ ಮಾಡ್ಬೋದು. ಅಲ್ಲಿ ಚೆಕ್ ಆದ್ಮೇಲೆ ಇಷ್ಟ ಆದ್ರೆ ನೀವು ಬಂದು ನಮ್ಮ ತಾವು ಬಿಸ್ನೆಸ್ ಮಾಡ್ಬೋದು.
ಓಕೆ
ನಿಮಗೆ ಏಯ್ಟಿಯಿಂದ ಏಯ್ಟಿ ಫೈವ್ ಪರ್ಸೆಂಟ್ ಲೋನ್ ಮಾಡಿಸ್ಕೊಡ್ತೀವಿ ನಾವು ಗಾಡಿಗೆ.
ಡಾಕ್ಯುಮೆಂಟ್ಸ್ ಚೆನ್ನಾಗಿದ್ರೆ ನೈಂಟಿ ಮಾಡ್ಕೊಡ್ತೀರಾ?
ಚೆನ್ನಾಗಿದ್ರೆ eighty eighty five percent loan ಮಾಡ್ಕೊಡ್ತೀವಿ ನಮ್ಮ Prestige Cars ಕಡೆಯಿಂದ ಮಂಡ್ಯದಿಂದ.
ಓಕೆ ಓಕೆ ಓಕೆ
ನೀವು ಯಾವ್ದಾರ ವೆಹಿಕಲ್ ಒಂದು ತಗೊಂಡ್ರೆ ನಮ್ಮ ಕಡೆಯಿಂದ ಒಂದು ಸರ್ವಿಸ್ ಆಯಿಲ್ ಚೇಂಜ್ ಎಲ್ಲ ಫ್ರೀ ಮಾಡಿಸ್ಕೊಡ್ತೀನಿ ಸರ್.
ಅವ್ರು ಯಾವಾಗ ಪರ್ಚೇಸ್ ಮಾಡ್ತಾರೋ ಅವಾಗ ಡೇಟ್ ಟಿಲ್ ಡೇಟ್
ಆವಾಗಲೇ ನಾನು ಒಂದು ಆಯಿಲ್ ಚೇಂಜ್ ಫುಲ್ ಸರ್ವಿಸ್ ಒಂದು ಮಾಡಿಸ್ಕೊಡ್ತೀನಿ.
ಜರ್ನಲ್ ಚೆಕಪ್ ಮಾಡಿ ಎಲ್ಲ ನಿಮ್ಗೆ ಪಿನ್ ಟು ಪಿನ್ ಕರೆಕ್ಟ್.
ಎಲ್ಲ ನಮ್ಮ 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 ಕಡೆಯಿಂದ ಒಂದು ಇದು ಮಾಡಿಸ್ಕೊಡ್ತೀನಿ ಸರ್.
ಓಕೆ, ಪ್ಲಸ್ ಈಗ ಬೇರೆ ಶೋರೂಮ್ಸ್ ಇದೆ, ಬೇರೆ ಶೋರೂಮ್ಸ್ ನಲ್ಲಿ ಪ್ರೈಸ್ ಕಡಿಮೆ ಇದೆ, ಇಲ್ಲಿ ಜಾಸ್ತಿ ಇದೆ, ಆ ತರ ಏನಾನ ಇದ್ರೆ ಏನ್ ಮಾಡ್ತೀರಾ ಸರ್ ಆ ಥರ?
ಹ್ಮ್ ಹ್ಮ್ ಸರ್, ಈಗ ನೀವು ಹಂಡ್ರೆಡ್ ಟು ಹಂಡ್ರೆಡ್ ಪರ್ಸೆಂಟ್ ನಮ್ಮ ಶೋರೂಮ್ ಅಲ್ಲಿ ಪ್ರೈಸು, ಈಗ ನೀವು ಬೇರೆ ಕಡೆ ಬ್ಯಾಂಗ್ಳೂರ್ ಇದೆ, ಮೈಸೂರು ಇದೆ, ಶೋರೂಮ್ ತುಂಬಾ ಕಡೆ ಇದೆ.
ಓಕೆ, ಕರೆಕ್ಟ್,
ಆದ್ರೆ ನಮ್ಮ ಪ್ರೈಸ್ ಒಂದು ನೀವು ನೋಡಿದ್ರೆ ಒಂದು ರೀಸನಬಲ್ ಪ್ರೈಸ್ ನಮ್ಮ ಇರ್ತದೆ.
ರೀಸನೇಬಲ್ ಪ್ರೈಸ್ ಇದೆ.
ಹಾ ಹೌದು, ನೀವು ಕಂಪೇರ್ ಮಾಡ್ಬೋದು ಬೇರೆ ಇದಕ್ಕೂ ಇದಕ್ಕೂ ನಮ್ಮ.
ಓಕೆ ಸರ್, ತುಂಬಾ ಓಕೆ ಸರ್, ಮತ್ತೆ ನಿಮ್ಮ Prestige Cars ಎಷ್ಟು ವರ್ಷನಿಂದ ಇದ್ದಾರಾ ಸರ್ ಇಲ್ಲಿ ಮೈಸೂರಿನಲ್ಲಿ?
ಸರ್, ಈಗ ಇಲ್ಲಿ ಮಂಡ್ಯದಲ್ಲಿ ಸರ್ ಒಂದು ಟೂ ಎರಡು ವರ್ಷ ಆಯಿತು ಸರ್ ಇಲ್ಲಿ ನಾವು ಓಪನ್ ಮಾಡಿ.
ಟೂ ಇಯರ್ಸ್ ಆಯ್ತು.
ಹಾ, ಟೂ ಇಯರ್ಸ್ ಆಗಿದೆ.
ಓಕೆ ಓಕೆ ಸರ್, ತುಂಬಾ ತುಂಬಾ thank you. Plus ಈಗ ಲೋನ್ ಹೇಳಿದ್ರಲ್ಲ ಸರ್ ನೀವು, ಈಗ ಎಷ್ಟು ಸರೌಂಡಿಂಗ್ ಅಂದ್ರೆ ಒಂದು thirty kilometre forty kilometre near by ಕೊಡ್ತೀರಾ?
ಓಕೆ ಸರ್, ಆಲ್ Karnataka ಲೋನ್ ಮಾಡ್ತೀವಿ ಸರ್ ನಾವು. ಅವ್ರದ್ದು ಬರೀ ಡಾಕ್ಯುಮೆಂಟ್ಸ್ ಚೆನ್ನಾಗಿರ್ಬೇಕು.
ಓಕೆ, ಡಾಕ್ಯುಮೆಂಟ್ಸ್ ಚೆನ್ನಾಗಿದ್ರೆ.
All Karnataka full.
Okay sir, okay, ತುಂಬಾ ತುಂಬಾ thank you sir. ಮತ್ತೆ ಒಮ್ಮೆ ನಾವು ಹೊಸ ಸ್ಟಾಕ್ ಬಂದಾಗ Fi times ಕಡೆಯಿಂದ ಬಂದು ನಾವು ರಿವ್ಯೂ ಮಾಡ್ತೀವಿ ಸರ್.
Okay
ತುಂಬಾ ತುಂಬಾ thank you sir.
okay sir, thank you thank you sir.
Sir, ಈಗ ನಿಮ್ಮ ಬ್ರದರ್ ಜೊತೆಗೆ ನಾವು ಬಂದು ರಿವ್ಯೂ ಮಾಡಿದ್ವಿ, ಅವ್ರು ತುಂಬಾ ಒಂದು ಒಳ್ಳೆ discount price plus reasonable price ಹೇಳಿದ್ದಾರೆ.
ಹೌದು
ಪ್ಲಸ್ ನೀವು ನಿಮ್ಮ ಕಡೆಯಿಂದ ಈಗ ಇಂಡಿಪೆಂಡೆನ್ಸ್ ಡೇ ಬರ್ತಾ ಇದೆ, ಏನು ಆಫರ್ ಇದೆ ಸರ್ Prestige Cars?
Sir, ಈಗ ಆಲ್ರೆಡಿ ಈಗ ನಾವು ಬದರ್ ನಿಮಗೆಲ್ಲ ಹೇಳಿದ್ದಾರೆ, ಎಲ್ಲ ಒಳ್ಳೆ offer ಕೊಟ್ಟಿದ್ದಾರೆ.
Correct sir, ಕರೆಕ್ಟ್ ಸರ್,
ತಿರ್ಗಾ ನಾವೀಗ ಫೆಸ್ಟಿವಲ್ ಬರ್ತಾ ಇದೆ ಈಗ ನಮ್ದು ನಮ್ದು ಇನ್ನೊಂದು ನಾವು ಇನ್ನೊಂದೇನೋ ಒಳ್ಳೆ ಒಂದು ಆಫರ್ ಕೊಡ್ಬೇಕಂತ ನಮ್ಗೆ ತುಂಬ ಆಸೆ ಇದೆ.
ಕರೆಕ್ಟ್.
ಈಗ ಫಿಫ್ಟೀನ್ ಆಗಸ್ಟ್ಗೆ ಒಳ್ಳೆ ಒಂದು ಆಫರ್ ಕೊಡ್ಬೇಕಂತ ಇದೆ.
Fifteenth ಆಗಸ್ಟ್ಗೆ. ಓಕೆ ಓಕೆ
ನೋಡಮ್ಮ, ದೇವ್ರ ರೀತಿಯಿಂದ ಬಂದರೆ ನಮ್ಮ ಕಸ್ಟಮರ್ಗಳಿಗೆ ಒಳ್ಳೆ ಬೆನಿಫಿಟ್ ಕೊಡ್ತೀನಿ.
ಹಾಂ ಓಕೆ ಓಕೆ
ಇಲ್ಲ ಫುಲ್ ಟ್ಯಾಂಕ್ ಡೀಸೆಲ್ ಕೊಡ್ಬೋದು ನಾನು, ಇಲ್ಲ ಅಂತ ಹೇಳಿದ್ರೆ ಫುಲ್ ಟ್ಯಾಂಕ್ ಪೆಟ್ರೋಲ್ ಕೊಡ್ಬೋದು.
ಓಕೆ
ಇಲ್ಲ ಅಂದ್ರೆ ನಾನು ಕಸ್ಟಮರ್ ಟು ಕಸ್ಟಮರ್ ವೆಹಿಕಲ್ ಕೊಡಿಸಿದ್ರೆ ವಿತೌಟ್ ಕಮಿಷನ್ ಗಾಡಿ ಕೊಡಿಸ್ತೀನಿ ಅವ್ರಿಗೆ.
ಓಕೆ, ಕಮಿಷನ್ ಏನು ತಗೊಳ್ಳಲ್ಲ ಆ ದಿವಸ ನೀವು ಫಿಫ್ಟೀನ್ತ್ ಆಗಸ್ಟ್ಗೆ ಬಂದು ಇಂಕ್ವೈರಿ ಪ್ಲಸ್ ಏನಾನ ಪರ್ಚೇಸ್ ಮಾಡಿದ್ರೆ.
ಖುಷಿ, ಕಮಿಷನ್ ತಗೊಳ್ಳೋದಿಲ್ಲ.
ಓಕೆ
ಹಂಡ್ರೆಡ್ ಪರ್ಸೆಂಟ್ ಹೇಳ್ತಾ ಇಲ್ಲ. ನಿಮ್ಮ ಕಡೆಯಿಂದ ಬಂದರೆ ನಮಗೆ ಒಂದು ರೂಪಾಯಿ ಕಮಿಷನ್ ಬೇಡ.
ಹಾಂ ಓಕೆ okay okay
ನಾವು ತಗೊಳ್ಳೋ two percent commission, no commission free. ಅವತ್ತು ದಿನ ಬಂದರೆ ಎಷ್ಟು ಗಾಡಿ ತಗೊಂಡ್ರೆ ಕಸ್ಟಮರ್ ಬರಲಿ, ಅವ್ರಿಗೋಸ್ಕರ ನಮ್ಮ ಕಡೆಯಿಂದ without commission business ಮಾಡ್ಕೊಡ್ತೀನಿ.
okay okay okay
ವಿತ್ ನನ್ನ ಕಡೆಯಿಂದ ಪೆಟ್ರೋಲ್ ಹಾಕಿಸ್ಕೊಡ್ತೀನಿ, diesel diesel ಹಾಕಿಸ್ಕೊಡ್ತೀನಿ.
ಓಕೆ okay ಒಂದು ತುಂಬ ಒಂದು ಇಂಡಿಪೆಂಡೆನ್ಸ್ ಒಂದು ತುಂಬ ಒಂದು ಇಂಡಿಪೆಂಡೆನ್ಸ್ ಡೇ ಆಫರ್ಸ್ ಕೊಡ್ತಾ ಇದ್ದಾರಾ ಸರ್?
ಹೌದು,
Okay sir, okay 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 sir, ತುಂಬ ತುಂಬ thank you. ನಾವು ವ್ಯೂವರ್ಸ್ ಬರ್ತಾರಾ ಫಿಫ್ಟೀನ್ತ್ ಆಗಸ್ಟ್ಗೆ?
ಹ್ಞೂ ಬರಲಿ, ಓಕೆ, ನಾವು ವೇಟ್ ಮಾಡ್ತಾ ಇರ್ತೀನಿ ನಿಮ್ಗೋಸ್ಕರ.
ಓಕೆ ಸರ್,
ನಿಮ್ಗೆ ಎಷ್ಟು ಜನ ಬರಲಿ ಬರಲಿ, ಎಷ್ಟು ವೆಹಿಕಲ್ ತಗೊಳ್ಳಿ ತಗೊಳ್ಳಿ, ತುಂಬ ಖುಷಿಯಿಂದ.
ಓಕೆ. ಇನ್ನೊಮ್ಮೆ ನಿಮ್ಮ showroom ನೇಮ್ ಪ್ಲಸ್ ಅಡ್ರೆಸ್ ಹೇಳ್ಬಿಡಿ, ನಿಮ್ದು ಏನಾನ ಸೋಷಿಯಲ್ ಮೀಡಿಯಾ ಅಕೌಂಟ್ಸ್ ಇದ್ರೆ ಅದನ್ನ ಹೇಳ್ಬಿಡಿ sir.
Social media ನಮ್ದು ಅಂತ ಹೇಳಿದ್ರೆ ನಮ್ದು ಇದೆ. ನಮ್ದು ಈಗ ನಮ್ಮ ಮಾಮೂಲು ನಮ್ದೇನೆ Prestige ಕಾರಿಂದ ಒಂದು ಯೂಟ್ಯೂಬ್ ಇದೆ.
ಓಕೆ ಓಕೆ
ಅದು ಯೂಟ್ಯೂಬ್ ಇಲ್ಲ ಮಾಡ್ಬೇಕಂತಾರದು ಈಗ.
okay okay page ಇದೆ ನಲ್ಲಿ ಎಲ್ಲ ಸ್ಟಾಕ್ ಬಂದ್ರೆ ಅದರಲ್ಲಿ ಅಪ್ಡೇಟ್ ಮಾಡ್ತಾ ಇರ್ತೀರಾ ನೀವು.
ಮಾಮೂಲಿ ಇನ್ಸ್ಟಾಗ್ರಾಮ್ ಎಲ್ಲ ಐತೆ, ಇನ್ಸ್ಟಾಗ್ರಾಮ್ ಎಲ್ಲ update ಎಲ್ಲ ಇದೆ, ಎಲ್ಲ ಪೇಜಸ್ ಎಲ್ಲ ಆಗ್ತಾ ಆಗ್ತಾ ಅಪ್ಡೇಟ್ ಮಾಡ್ತಾ ಇರ್ತೀವಿ.
ಓಕೆ, ಇನ್ನೊಮ್ಮೆ ನಿಮ್ಮ showroom ನೇಮ್ ಪ್ಲಸ್ ಅಡ್ರೆಸ್ ಹೇಳ್ಬೇಡಿ ಸರ್ ನಮ್ಮ viewers.
ನಮ್ದು ಶೋರೂಮ್ದು ನೇಮ್ ಬಂದು Prestige Cars, Ashok Nagar, fourth cross.
Okay okay fourth cross,
ಹಾಂ, ಅದು ಅದ್ರ ಅದಕ್ಕಿಂತಾನೆ ಪಕ್ಕ ಗೌರ್ಮೆಂಟ್ ಹಾಸ್ಪಿಟಲ್ ಇದೆ.
government hospital ಪಕ್ಕದಲ್ಲೇ ಇದೆ.
government hospital ಪಕ್ಕದಲ್ಲೇ, ಫೋರ್ತ್ Cross.
Fourth cross, Mandya, Prestige Cars ಅಂತ. ಇವ್ರು ಏನ್ ಹೇಳಿದ್ದಾರೆ, ಫಿಫ್ಟೀನ್ತ್ ಆಗಸ್ಟ್ ಏನಾನ ಪ್ಲಾನ್ ಮಾಡ್ತಾ ಇದ್ರೆ ಒಂದ್ ಒಳ್ಳೆ ಇಂಡಿಪೆಂಡೆನ್ಸ್ ಡೇ ಆಫರ್ ಕೊಡ್ತಾ ಇದ್ದಾರೆ ಸರ್ ಕಡೆಯಿಂದ, ಸ್ಪೆಷಲ್ ಸರ್ ಕಡೆಯಿಂದ. ಓಕೆ ಸರ್, ತುಂಬಾ ತುಂಬಾ thank you sir. ಮತ್ತೊಮ್ಮೆ ಬರ್ತೀವಿ ಸರ್. Okay.
Okay.